ಕನಕಪುರ :ತಾಲೂಕಿನ ಸಾತನೂರು ಹೋಬಳಿಯ ಕಾಡಹಳ್ಳಿ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಲೆಕ್ಕಪರಿಶೋಧನಾ ಗ್ರಾಮಸಭೆಯು ಪಂಚಾಯಿತಿ ಸಭಾಂಗಣದಲ್ಲಿ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ನೋಡಲ್ ಅಧಿಕಾರಿಯಾಗಿದ್ದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಸಹಾಯಕ ಅಭಿಯಂತರೆ ಇಂಪುಕುಮಾರಿ ವಹಿಸಿ ಮಾತನಾಡಿದರು. ಗ್ರಾಮಗಳ ಅಭಿವೃದ್ಧಿಗೆ ಕಾಮಧೇನು ಕಲ್ಪವೃಕ್ಷವಾಗಿರುವ ನರೇಗಾ ಯೋಜನೆಯನ್ನು ಸಮರ್ಪಕವಾಗಿ ಕೈಗೊಳ್ಳುವಂತೆ ಗ್ರಾಮಸ್ಥರಿಗೆ ತಿಳಿಸಿದರು. ಸಭೆಯಲ್ಲಿ ಲೆಕ್ಕಪರಿಶೋಧನಾ ತಾಲೂಕು ಸಂಯೋಜಕಿ ಕಮಲಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೃಷ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪದ್ಮ, ಸದಸ್ಯ ಭೀಮೇಗೌಡ, SDA Shivarudraiah ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ದುಡ್ಡು ಬರ್ಲಿವಲ್ಲ ಮೇಡಮ್.
MB ಬರ್ದಿದ್ದಾರೆ ಮೇಡಮ್, ಇವಾಗ ಬಂದವರು ಬುಕ್ಕು ಮಾಡ್ಕೊಂಡಿದೀವಿ. FTO ಮಾಡಕ್ ಇವಾಗ ಅವಕಾಶ ಕೊಟ್ಟರೆ
ದುಡ್ಡು ಬಂದ್ರೆ ಬರುತ್ತೆ.
ಅಷ್ಟು ಇದು ಮಾಡ್ಕೊಂಡ್ರು ಮೆಟೀರಿಯಲ್ ಆಗುತ್ತೆ ಎಲ್ಲ. ಯಾಕಂದ್ರೆ ಈಗ ಯಾರ ಅಕೌಂಟ್ಗೆ ಹೋಗಲ್ಲ ಅಥವಾ ವೆಂಡರ್ಗಳ ಅಕೌಂಟ್ಗಳಿಗೆ ಹೋಗಲ್ಲ, ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಬರೋದ್ರಿಂದ ಏನೋ ಒಂದು ಯಾವ್ದು ಪೆಂಡಿಂಗ್ ಇಲ್ಲ. ಈಗ ಇಂದೇ ತರ ಅಷ್ಟೊಂದ್ ಜನ ಕೊಡ್ಬೇಕು ಇಷ್ಟು ಏನಿಲ್ಲ ಇವಾಗ ಅಪ್ಡೇಟು.
ಕ್ಲೀನ್ ಮಾಡೋದಲ್ಲ, ಡ್ರೈನ್ ಕ್ಲೀನ್ ಮಾಡಿ ಸ್ಲ್ಯಾಬ್ ಹಾಕುವಂತದ್ದು ಮೊದಲು ಬರೀ ಕೊಡದೆ ಹೋದ್ರು. ಹಾ ಜೊತೆಲೆ ಜೊತೆಲೆ ಹಾಕ್ಬೇಕು ಈಗ. ಈಗ ಮಾಡ್ಲೇ ಇಲ್ಲ, ಅದೇ ಆಯ್ತು. ಈಗ ಜೊತೆಲೆ ಸ್ಲ್ಯಾಬ್ ಹಾಕ್ತಾನೆ ಕೊಡ್ಬೇಡಿ ಅಂತ ಹೇಳಿದ್ರು. ಯಾವಾಗ್ಲೂ ಗೊರ್ಕೊಂಡ್ ಗೊರ್ಕೊಂಡು ಹೋಯ್ತಾ ಇದ್ರೆ ಆಯ್ತಾಯ್ತು.
ಎರಡು ಮಾತಾಡೋಕೆ ನಮ್ಗೆ ಅವಕಾಶ
ಈಗ ಆಡಿಟ್ ಪ್ರೋಸೆಸ್ ಮುಗಿಸ್ಬಿಡೋಣ ಕೃಷ್ಣ, ಆಮೇಲೆ ನಿಜ ಚರ್ಚೆ ಮಾಡೋಣ.
ಅಲ್ಲ, ಇದೊಂದು ಮಾತು ಕೇಳ್ಕೊ
ಸರ್, ಆಮೇಲೆ ಮಾತು ಚರ್ಚೆ ಮಾಡೋಣ.
ಕಾಮಗಾರಿ ಸ್ಥಳದಲ್ಲಿ ನಾಮಫಲಕ ಇಲ್ಲದೆ ಹೋಗಿರೋದು ಟೋಟಲ್ 63 ಕಾಮಗಾರಿಗಳು.
ಅಂದ್ರೆ ಈ ಬದುಗಳ ಹತ್ರ ನೇಮ್ ಬೋರ್ಡ್ಗಳು ಕೃಷ್ಣ, ಹಾಕಿರೋ ಕಡೆ ಆ ಕಡೆ ಎಲ್ಲ ಸ್ವಲ್ಪ ನೇಮ್ ಬೋರ್ಡ್ಗಳು ಇಲ್ಲ.
ಮೇಡಮ್.
ಅಂದ್ರೆ ಈ ಫೋಟೋಗಳಲ್ಲಿ ಇದೆ, ಬಟ್ ಇವಾಗ ಸ್ಪಾಟ್ ಅಲ್ಲಿ ನೋಡಿದಾಗ ನೇಮ್ ಬೋರ್ಡ್ಗಳು ಇಲ್ಲ.
ಮಾಡ್ಬೇಕಾದ್ರೆ ನಾವ್ ಎಷ್ಟು ಇಂಟ್ರೆಸ್ಟ್ ಆಗಿ ಹೇಳಿ ಹೊಡೆದಾಕೋಕ್ ಹೋಗ್ಬೇಡಿ ಅಂತೆಲ್ಲ ಹೇಳ್ಬಿಟ್ಟು ಬರ್ತೀವಿ.
ಅಲ್ಲಿ ಒಂದು ಕೆಲಸ ಮಾಡಿದಾರೆ ಹೊಡ್ಸವ್ರೆ.
5 ವರ್ಷದವರೆಗೂ ಮುಚ್ಚಾಕ್ಬಾರ್ದು, ಮತ್ತೆ ನಾಮಫಲಕ ಇರ್ಬಾರ್ದು.
ಇವೆಲ್ಲ ಪೇಪರ್ ಬರ್ಸ್ಕೊಂಡಿದೀವಿ ಮೇಡಮ್, ನಾವು ಬಾಂಡ್ ಪೇಪರ್ ಬರ್ಸ್ಕೊಂಡಿದೀವಿ. ಆದ್ರೂ ಹಂಗ ಆ ಕೆಲಸ ಮಾಡ್ತಾ ಇದ್ರೆ.
ಕೆಲವರು ತಪ್ಪು ಮಾಡೋದು ಬಿಲ್ ಆಯ್ತು ಅಂತ ಅಂದ್ಮೇಲೆ
ಏನೋ ಸ್ಟೇಷನ್ಗೆ FIR ಹಾಕ್ಸ್ಬೇಕಂತೆ. ಈಗ ಹಾಕ್ಸಿ ಮಾಡಿದ್ರೆ ಆಯ್ತದಾ?
ಹೋಲಿ ಒಂದ್ ಕೇಸ್ ಹಾಕಿ.
ಈಗ ಅದು ಬಂದಿತ್ತು.
ಈಗ ಈ ಫೀಲ್ಡ್ ಅಲ್ಲಿ ಕೃಷ್ಣವ್ರಿದ್ರು, ಕೃಷ್ಣವ್ರಿದ್ದಾಗ ಕೇಸ್ ಹಾಕವ್ರೆ ಅಂತ ಭಯನಾರು ಬರ್ಲಿ.
FIR ಹಾಕ್ಬೇಕಂತ ಆದೇಶ ಬಂದಿದೆ ನಮ್ಗೆ.
ಫಲಾನುಭವಿಗಳದ ಪಾಣಿ ಹಾಕಿದ್ದಾರೆ. ಎರಡು ಎರಡು
ಏನು ಕೆಲ್ಸಕ್ಕವ?
ಪಾಣಿ ಹಾಕಿಲ್ಲ, ಎರಡು ಕಾಮಗಾರಿ ಕಡತಗಳಲ್ಲಿ. ಕಾಡಹಳ್ಳಿ ಮಂಜುನಾಥ
ಫೈಲಲ್ಲಿ ಪಾಣಿ ಹಾಕಿಲ್ಲ, ಕಲೆಕ್ಟ್ ಮಾಡಿ ಪಾಣಿ ಹಾಕ್ರಮ್ಮ.
ಅಂದ್ರೆ ಬೇರೆದು ಇದೆ, ಬೇರೆದು.
ಫೈಲಲ್ಲಿ ಇಲ್ಲ.
ವಂಶವೃಕ್ಷ ಹಾಕೊಂಡ್ ಮಾಡ್ಕೊಂಡಿದ್ದಾರೆ.
ವಂಶವೃಕ್ಷ ಕೊಟ್ಟಿರ್ತಾರೆ ಒಬ್ಬೊಬ್ರು, ತಾಯಿ ಹೆಸರು ಯಾರ ಹೆಸರು ಇರ್ತದೆ.
ತಾಯಿ ಇಲ್ಲ, ಅದಕ್ಕೆ ಅವ್ರ ಬಗದ್ ಮಾಡ್ಕೊಂಡು.
ವಂಶವೃಕ್ಷ ಹಾಕೊಂಡಿರ್ತೀವಿ ಮೇಡಮ್.
ವಂಶವೃಕ್ಷ ಅದನ್ನ ಕಾಪಿನ ಅಟ್ಯಾಚ್ ಮಾಡ್ರಪ್ಪ.
ಮಾಡೈತೆ ಮೇಡಮ್, ಮಾಡೈತೆ ಮೇಡಮ್.
ಮಾಡಿದೀರಾ? ಹಾಕಿದೀರಾ? ಜೆರಾಕ್ಸ್ ಹಾಕಿಪ್ಪ, ಆಯ್ತು, ನಮ್ಗೆ ಕೊಡಿ ಅದು.
ಅದು ಪೋತಿ ಕತೆ ಆಗ್ಬೇಕು, ಲೇಟ್ ಆಗಿದೆ ಮಾಡಿಸೋದು.
ಹಾಂ, ಆಯ್ತು ಆಯ್ತು, ತಗೊಬಂದು ತೋರಿಸಿ.
ಡೌನ್ಲೋಡ್ ಮಾಡಿದ ದಿನಾಂಕಕ್ಕಿಂತ ಮೊದಲೇ ಕೆಲಸ ನೀಡಿರುವ ಕಾಮಗಾರಿಗಳು ಟೋಟಲ್ 25.
ನಾವು ಹೇಳ್ತೀನಿ ಅದೇ NMR ಯಾರು ಒಬ್ಬ ಕಂಪ್ಯೂಟರ್ ಆಪರೇಟರ್ ಯಾರು ನರೇಗಾ?
ಈಗ ಸೇರಿಸಿದ್ದೀನಿ, ಹೇಳ್ತೀನಿ.
ನಾನೇ ಮೇಡಮ್.
ನೀವು ಕೆಲಸ ಆದ್ಮೇಲೆ ಅಂದ್ರೆ ಇವತ್ತು
ಹಾಂ.
ಕುತ್ಕೊಳ್ಳಿ, ನಾನೇ ಹೇಳ್ತೀನಿ.
NMR date 1ನೇ ತಾರೀಕಿಂದ ಇರುತ್ತೆ.
ಹ್ಞೂ.
ಇದು NMMS ಮಾಡ್ತಿದ್ದೀರಲ್ಲ, ಯಾವಾಗ ಮಾಡ್ತೀರಾ NMR ತೆಗ್ದು? ಅವತ್ತೇ ತಗೊಳ್ತೀರಲ್ವಾ?
ಮೇಡಮ್, ಅವತ್ತೇ ಹಾಂ.
ಬೆಳಗ್ಗೆ ತಗೊಳ್ತೀರಾ, ಸ್ಪಾಟಿಗೆ ತಗೊಂಡ್ ಹೋಗ್ತೀರಾ.
ಹ್ಞೂ.
ಆ ಸ್ಪಾಟಲ್ಲಿ NMR ಇರ್ಬೇಕು. ಏನು ಅಂದ್ರೆ ಅಷ್ಟು ಜನ ಕೆಲಸ ಮಾಡ್ತಿದಾರಾ ಇಲ್ವಾ ಅಂತ ನಾವು ಅಟೆಂಡೆನ್ಸ್ ಅಲ್ಲೇ NMR ಅಲ್ಲಿ ಬೆಳಗ್ಗೆ ಒಂದು ಸಂಜೆ ಒಂದು ಅಟೆಂಡೆನ್ಸ್ ಹಾಕ್ತೀವಲ್ವಾ?
ಹ್ಞೂ.
ಬಟ್ NMR ನ ಡೌನ್ಲೋಡ್ ಮಾಡಿರೋದು ನೀವು 1ನೇ ತಾರೀಕು ಅಂದ್ರೆ ನೀವು 2-3ನೇ ತಾರೀಕು ಮೇಲೆ NMR download ಮಾಡಿರೋವಂಥದ್ದು ಎಷ್ಟಿದೆ?
25.
ಪ್ರಿಂಟ್ ತೊಗೊಂಡಿರೋದು ಲೇಟಾಗಿ ತೊಗೊಂಡಿರೋದು.
25 ಇದೆ. ಲೇಟಾಗಿ ತಗೊಂಡಿದ್ದೀರಾ ಅಂತ ನೀವು ಅಲ್ಲಿ ಮೇಂಟೈನ್ ಸ್ಪಾಟಲ್ಲಿ ನೀವು NMR maintain ಮಾಡಿಲ್ಲ ಅಂತ ತೋರಿಸುತ್ತೆ ಅಲ್ವಾ? ಅದು
ಅದೇ ಮೇಡಮ್, ನಾನು ಹೋದ್ ಸರಿ ಇರಲಿಲ್ಲ, ಮೋಸ್ಟ್ಲಿ ಅವ್ರಿಗೆ ಗೊತ್ತಿಲ್ಲದ ಥರ ಮಾಡ್ಕೊಂಡಿದ್ದಾರೆ.
ಅವ್ರಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲ್
ನೆಕ್ಸ್ಟು ನಾನು ಇದು ಮಾಡಿ.
ಇರ್ಲಿ, ಇನ್ನೂ ನೆಕ್ಸ್ಟ್ ಆ ಥರ ಮಾಡ್ಕೊಳಕ್ ಹೋಗ್ಬೇಡ, ಯಾಕಂದ್ರೆ ಅದು ಫೇಕ್ ಅಂತ ತೋರಿಸುತ್ತಲ್ವಾ?
ಸರಿ ಮೇಡಮ್.
ನೀವು NMR ಸ್ಪಾಟಲ್ಲಿ
ಅದೇ, ಅದು ಹೋದ್ ಸರಿನೇ ನೀವು ಹೇಳಿದ್ರಿ, ನಾನು ಹೋದ್ ಸರಿ ಇದು ಮಾಡ್ಕೊಂಡಾಗ ಹೇಳಿದ್ರದು.
ಮೇಂಟೈನ್ ಮಾಡ್ಕೋಬೇಕು. ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟ್ ಅಲ್ವಾ? ನೀವು ಅಪ್ಡೇಟ್ ಮಾಡ್ಕೊಳ್ಬೇಕು.
ಸರಿ ಮೇಡಮ್, ಆಯಿತು.
ನೆಕ್ಸ್ಟ್
ನೆಕ್ಸ್ಟು ಬಚ್ಚಲುಗುಂಡಿ ಕಾಮಗಾರಿಗಳಲ್ಲಿ ಪೈಪ್ ಕನೆಕ್ಷನ್ ಇಲ್ಲ, ಸುತ್ತ ಕಟ್ಟೆ ಕಟ್ಟಿಲ್ಲ, ಅಪೂರ್ಣ ಆಗಿರುವಂಥ ಕಾಮಗಾರಿಗಳು ಅಂತವು 4.
ಸರ್ ನೀವೇ ಹೋಗಿ ಸ್ಪಾಟ್ ನೋಡಿ ಕೃಷ್ಣ, ಲಾಸ್ಟ್ ಸಲ ಆದಂಗೆ ಆಗ್ಬಾರ್ದು, ಕರೆಕ್ಟ್ ಆಗಿದೆ ಅಂದ್ಬಿಟ್ಟು
ನಾನು ಮೇಡಮ್ ನಾನೇ ಹೋಗಿ
ಯಾವ್ಯಾವ ಊರು ಹೇಳಿ?
ಮುಚ್ಚಳ ತೆಗ್ಸ್ಬಿಟ್ಟೆ ನೋಡಿ.
ಹಾಕ್ಬಿಟ್ಟು ಬಂದಿದ್ದೆ, ಸುತ್ತಾಕ್ಬಿಟ್ಟಿದ್ರು.
ಊರು ಯಾವ್ಯಾವ ಊರು ಹೇಳಿ?
ಕಾಡಹಳ್ಳಿ, ಬೂವಳ್ಳಿ,
ಹಲ್ಸೂರು. ಹಲ್ಸೂರಲ್ಲಿ ಯಾರು ಹೇಳಿ? ಕಾಡಳ್ಳಿ ಬೋಳಿ ಅವ್ರು ನೋಡ್ಕೋತಾರೆ.
ತೀರ್ಥಪ್ರಸಾದ್ ಶಿವರಾಜು, ತೀರ್ಥಪ್ರಸಾದ್, ಕಮಲಮ್ಮ ಜವರಾಯಿಗೌಡ.
ಶಿವರಾಜು
ಮೇಡಮ್, ತೀರ್ಥ.
ಬೂವಳ್ಳಿ ಸುಶೀಲಾ ಕೋ ಚನ್ನೇಗೌಡ, ಕಾಡಹಳ್ಳಿ ಚನ್ನಬಸಮ್ಮ ಶಿವಮಧು.
ನೆಗಳದೊಡ್ಡಿ
ದನ ಕೊಟ್ಟಿಗೆ ಹೊಡೆದಾಕಿದ್ದಾರೆ ಅಂದ್ರೆ ಪೂರ್ತಿ ಹೊಡೆದಾಕ್ಬಿಟ್ಟಿದ್ದಾರೆ ಅಂತಲ್ಲ, ಅಲ್ಲಿ ಗೊಂತು ಹೊಡೆದಾಕಿರ್ತಾರೆ ಅಥವಾ ಬೇರೆದಕ್ಕೆ ಆಲ್ಟರ್ನೇಟಿವ್ ಆಗಿ ಬಳಸ್ಕೊಳ್ತಿರ್ತಾರೆ.
ಗೊಂತು.
ಇವನು ಕಬ್ಬಳ ಪೂಜಾರಿ.
ಹಾಗಾಗಿ ದನನ್ ಕೊಟ್ಟಿಗೆಗೆ ಗೊಂತಿದ್ರೇನೆ ನಾವು ದನನ್ ಕೊಟ್ಟಿಗೆ ಅಂತ ಹೇಳೋದು, ಅಥವಾ ಗಂಜಲದ ಗುಂಡಿ ಇದ್ರೇನೆ ಗಂಜಲದ ಗುಂಡಿ ಅಂತ ಹೇಳೋದು. ನೀವು ಕೊಡೋ 57,000 ರೂಪಾಯಿ ಕೊಡ್ತಿದೆ ಸರ್ಕಾರ ಇವತ್ತು.
ಈಗ ಮೇಡಮ್ ಅವರೇ, ಈಗ ನೀವು ಹೇಳಿದ್ರಲ್ಲಿ ಮಾಡಿ ತೋರಿಸಿರೋರು ಲೀಡ್ರ್ಗಳೇ ಅವರೇ.
ಸರ್, ರಿಟರ್ನ್ ಅವ್ರ ಹತ್ರ ಅಮೌಂಟ್ ಇಸ್ಕೊತೀರಾ ಇಲ್ಲ ಆಕ್ಷನ್ ತಗೋತೀರಾ?
ಆಕ್ಷನ್ ತಗೋಬೇಕು.
ತೆಗಿಬೇಕು ಅಮೌಂಟ್, ತಗೋ ವಾಪಸ್ ತಗೋಬೇಕು, ನೋಟಿಸ್ ಕೊಡ್ತೀವಿ. ಈಗ ಅಲ್ಲಿ
ಹಾ,
ಸ್ವಲ್ಪ ಸ್ವಲ್ಪ ಇರಿ.
ಕೊಟ್ಟಿದ್ದೀವಿ ಕೆಲವರಿಗೆ.
ಈಗ ನಮ್ಮೂರೇ ಬಂದಾಗ ನಾವು
ಫಸ್ಟು ತಗೊಳ್ಳಿ ಅಂತ ದನಿನ್ ಕೊಟ್ಟಿಗೆ.
ಇಲ್ಲಾಂದ್ರೆ ಮಾಡಬೇಕು, ಇಲ್ಲಾಂದ್ರೆ ಮಾಡಿಸ್ಬೇಕು.
ಕ್ವಶನ್ ಕೇಳಬೇಕು. ಇಲ್ಲಿ ನಮ್ಮೂರಿನಲ್ಲಿ ಲೀಡ್ರ್ ಆದವರೇ ಫಸ್ಟ್ನಲ್ಲೇ ಮಾಡ್ಬಿಟ್ಟಿರ್ತಾನೆ.
ಹಾ, ಆ ಥರ ಫಸ್ಟ್ ಆಕ್ಷನ್ ತಗೊಳ್ಳಿ ಮೂರ್ ಜನ ಮೇಲೆ. ಯಾವ್ದು ಹೆಂಗಾರ ಇರ್ಲಿ.
ಲೀಡ್ರ್ ಮಾಡಿರ್ತಾನಲ್ಲ, ಅವನು ಮಾಡವನೇ ನಾ ಮಾಡೋಕೇನು ಅನ್ನುವಂಥ ಲೆಕ್ಕದಲ್ಲಿ ಮಾಡವ್ರೆ ಅಂತ ಅನ್ನುವಂಥ ಜಾಗದಲ್ಲಿ ಅವನು ದನಿ ಕೊಟ್ಟಿಗೆ ಮಾಡಿಸಿದ್ದ. ಓಕೆ, ಈಗ ಈಚೆಗೆ ಮನೆ ಮಗಳ ಮದುವೆ ಮಾಡುವ ಐಟಮಲ್ಲಿ ಮನೆ ಆಕ್ಟ್ರೆಸ್ ಮಾಡುವಾಗ ಅವನೇನು ದನ ಇರಲಿಲ್ಲ, ಕೊಟ್ಟಿದ್ರು. ಕೊಟ್ಟಿದ್ರೆ ಆ ಗೊತ್ತು ಕಿತ್ತಾಕಿರ್ತಾನೆ ಅಷ್ಟೇ, ಇದೇನು ಹೋಗಿರಲ್ಲ. ಆದರೆ ಅದಕ್ಕೆ ಮೊದಲು ಇದೇ ಶಿವಶಂಕರ, ನಾನು ಹೆಸರಿಡ್ದು ಹೇಳ್ತೀನಿ, ನನಗೇನು ಏನು ಇದೆಯಲ್ಲ, ಶಿವಶಂಕರ ಮಿಲ್ಲು ಮಡಗಕ್ಕೆ ಮೊದಲು ಹಾಲಿ ದನಿನ ಕೊಟ್ಟಿಗೆ ಮಾಡಿದ್ದ. ಹಾಲಿ ದನಿನ ಕೊಟ್ಟಿಗೆ ಮಾಡಿ ಬಿಲ್ಲಾದ್ಮೇಲೆ ದನಿನ ಕೊಟ್ಟಿಗೆ ಕಿತ್ತಾಕಿ ಮಿಲ್ ಮಾಡಿದ್ದ. ಮಿಲ್ ಎತ್ತಿಸ್ತಾದ್ಮೇಲೆ ಈಗ ವಾಸದ ಮನೆ ಮಾಡ್ಕೊಂಡ.
ಮೇಡಮ್, ಮುಂದಿನ ವಂಶವೃಕ್ಷ
ಈಗ ಅದನ್ನ ಕೇಳಿ ಅಂತ ಹೇಳ್ತಾರೆ. ಉತ್ತರ ಹಿಂಗಿದೆ.
ಈಗ ಬೇಗ ಈಗ ಕಾಡಲ್ಲಿ ಬೋಳಿಲ್ಲ, ಅಲ್ಲಿ ನಾ ಕೇಳಕ್ ಬರಲ್ಲ. ಇದು ನನ್ನೂರು, ನಾನು ಒಬ್ಬ ಮೆಂಬರ್ ಆಗಿ ನಾ ಇರೋದು ಹೇಳ್ಬೇಕು.
ಅಲ್ಲ, ಆಕ್ಚುಲಿ ಅಲ್ಲ, ಪ್ರೊಸೀಜರ್ ಏನ್ ಗೊತ್ತಾ ಸರ್? ಈಗ ಹಸು ಸಾಕೊಂಡಿದೀನಿ ಅಂದ್ರೆ ನಿಮ್ ದನದ ಕೊಡುಗೆ ಕೊಡ್ತೀವಿ.
ನೀವು ಹೇಳ್ತಾ ಇರೋ
ಕೊಡೋ ಉದ್ದೇಶ ಏನು? ಆರೋಗ್ಯವಾಗಿ ದನಗಳಿರುತ್ತೆ, ಅದನ್ನ ಚೆನ್ನಾಗಿ ನೀವು ಬಳಸ್ಕೊಳ್ಳಿ, ಒಳ್ಳೆ ಹಾಲು ತಗೊಳ್ಳಿ ಅಂತ ನಿಮ್ಗೆ ಕೊಡೋದು.
ನೀವು ಕೊಟ್ಟಿರೋದು ತಪ್ಪು ಅಂತ ನಾವ್ ಹೇಳ.
ಮಾಡ್ಕೊಳ್ಳಿ ಅಂತ ಹೇಳಿ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಾಗತ್ತೆ. ಮಾಡ್ಲಿಲ್ಲ ಅಂತ ಪಕ್ಷದಲ್ಲಿ ಅದನ್ನ ವಾಪಸ್ ದುಡ್ಡು ಕಟ್ಟಿ ಅಂತ ಹೇಳ್ತೀವಿ. ಈಗ ಒಂದು ಅವಕಾಶ ಇರುತ್ತೆ, ಉದಾಹರಣೆಗೆ ಒಂದು ಗೊಂತು ಹೊಡೆದಾಕ್ಬಿಟ್ಟಿರ್ತಾರೆ, ಆಯ್ತಾ? ಅದನ್ನ ಗೊಂತ್ ಕಟ್ಕೊಂಡು ಅದು ಫೋಟೋ ಕೊಟ್ಟು ಇವ್ರು ಹೋಗಿ ಅಲ್ಲಿ ಮಹಾಜರ್ ಮಾಡಿ ಇಲ್ಲ ಗೊಂತ್ ಕಟ್ಟಿದ್ದಾರೆ ಅಂತ ಬಂದು ಅದಕ್ಕೆ ಡಾಕ್ಯುಮೆಂಟ್ಸ್ ಅನ್ನ ಅಡ ಕಮಿಟಿ ಕೊಟ್ರೆ ಆ ಇಶ್ಯೂನ ನಾವು ಕೈ ಬಿಡ್ತೀವಿ. ಇಲ್ಲ ಅಂದ್ರೆ ಅದು ಕಂಟಿನ್ಯೂ ಹೋಗುತ್ತೆ. ಇವತ್ತು ಪೆಂಡಿಂಗ್ ಇರುವಂತದ್ದು ಸಾವಿರಾರು ಇಶ್ಯೂಗಳು ಹಂಗೆ ಪೆಂಡಿಂಗ್ ಇದಾವೆ, ಕ್ಲಿಯರ್ ಆಗದೆ ಇರುವಂತದ್ದು.
ಒಬ್ರು ನೋಡೋ ಒಬ್ರು ಬೆಳೀತಾ ಇರ್ತದೆ ಮುಂದೆ ಮುಂದಕ್ಕೆ.
ಹಾಗಾಗಿ ನೋಟಿಸ್ ಕೊಡೋ ಜವಾಬ್ದಾರಿ ಇದೆ ಅಂತ ಕೊಟ್ಟಿದ್ದಾರೆ. ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಫಾಲೋ ಅಪ್ ಮಾಡಿ ಕೃಷ್ಣ. ಯಾವ್ದು ಪೆಂಡಿಂಗ್ ಇದೆ ನಿಮ್ಮ ಪಂಚಾಯತಿ ಸಂಬಂಧಪಟ್ಟ ಹಾಗೆ ಹಿಂದೆಂದು ಮತ್ತೆ ಇವಾಗಿಂದೆಲ್ಲ ಸೇರಿ ಫಾಲೋ ಅಪ್ ಮಾಡಿ.
ಮೇಡಮ್, ಅದೇ ಥರ ಒಂದು ಮಾಡಿಸಿಸ್ತೀವಿ, ಬೋಳ್ಳಿಲಿ ಮಾಡಿಸಿದ್ದೀವಿ.
ಮಾಡ್ಲಿಲ್ಲ ಅಂದ್ರೆ ಎಲ್ಲ ಬಿಡಲ್ಲ ಅದನ್ನ. ನೀವು ಅನ್ಕೋಬಾರ್ದು, ಅಯ್ಯೋ ಈ ವರ್ಷ ಕಟ್ಲಿಲ್ವಾ ಬಿಟ್ಬಿಟ್ಟು ಆ ಕೆಲಸ ಈ ವರ್ಷ, ಹಂಗಿಲ್ಲ. ನೀವಿನ್ನು 10 ವರ್ಷದ ಇಶ್ಯೂಗಳೆಲ್ಲ ಇವತ್ತು ಪೆಂಡಿಂಗ್ ಇರೋದೆಲ್ಲ ಹಂಗೆ ಕಂಟಿನ್ಯೂ ಆಗ್ತಾ ಹೋಗ್ತಾ ಇದೆ. ಯಾವಾಗ ಕ್ಲಿಯರ್ ಮಾಡ್ತೀರಾ, ಫೋಟೋ ಡಾಕ್ಯುಮೆಂಟ್ಸ್ ಕೊಡ್ತೀರಾ, ಅವ್ರು ಹೋಗಿ ಮಹಾಜರ್ ಮಾಡ್ತಾರೆ. ಮತ್ತೆಲ್ಲ ಡಾಕ್ಯುಮೆಂಟ್ಸ್ ನಮ್ಗೆ ಕೊಟ್ಟಾಗ ನಾವು ಕೂಡ ಮತ್ತೆ ಆ ಸ್ಪಾಟಿಗೆ ಬಂದು ವೆರಿಫೈ ಮಾಡಿ ಹೌದು ಇದು ಕಟ್ಟಿದ್ದಾರೆ ಅಂತ ಹೇಳಿ ನಾನು ಸೋಷಿಯಲ್ ಆಡಿಟ್ ರಿಪೋರ್ಟಲ್ಲಿ MIS ಮಾಡಿದೀನಿ ಅಂತ ನಾನಿಲ್ಲಿ ಗ್ರಾಮ ಸಭೆಯಲ್ಲಿ ಇಟ್ಟು ರೆಸೊಲ್ಯೂಷನ್ ಮಾಡಿದ್ಮೇಲೆ ಅದೆಲ್ಲ ಪೂರ್ತಿ ಕೈ ಬಿಡೋದು, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಬರಲ್ಲ.
ಪವಿತ್ರ, ಬೋಳ್ಳಿದೊಂದು ಫೈಲ್ ಇದೆ ಕೊಡಿ, ಉಮೇಶ್ ಅವ್ರದ್ದು ವಾಪಸ್ ಕಟ್ಸಿದ್ವಲ್ಲ ಕೊಟ್ಟಿಗೆ.
ಅವ್ರು ಕೈ ಬಿಟ್ಟರು ಅದು ಬಂದು ಸೋಷಿಯಲ್ ಆಡಿಟ್ ಲಾಗಿನ್ ಉಳ್ಕೊಂಡಿರುತ್ತೆ, ಅದು ಹಂಗೆ ಪೆಂಡಿಂಗ್ ಇದೆ. ಅಲ್ಲ, ಪೆಂಡಿಂಗ್ ಇರುವಂಥ ಸಾವಿರಾರು ಇದೆ. ಹಾಗಾಗಿ ಎಲ್ಲೂ ಕ್ಲಿಯರ್ ಆಗಲ್ಲ. ಇಲ್ಲಿ ಯಾವ್ದು ತಾರತಮ್ಯ ಇಲ್ಲ. ಒಂದ್ಸಲ MIS website ಹೋಯ್ತು ಅಂದ್ರೆ ಅಲ್ಲಿ ಯಾರ್ದು ಕ್ಲಿಯರ್ ಆಗಿರುತ್ತೆ, ಡಾಕ್ಯುಮೆಂಟ್ ಸಪೋರ್ಟಿವ್ ಡಾಕ್ಯುಮೆಂಟ್ಸು ಕೊಟ್ರೆ ಕ್ಲಿಯರ್ ಮಾಡ್ತೀವಿ, ಇಲ್ಲ ಅಂದ್ರೆ ಹಂಗೆ ಪೆಂಡಿಂಗ್ ಆಗುತ್ತೆ. ಇಲ್ಲೇನು ಇದು ಮಾಡ್ಕೊಳಕ್ ಆಗೋದೇ ಇಲ್ಲ. ಬೇಕಾದ್ರೆ ನೀವು ಸೋಷಿಯಲ್ ವೆಬ್ಸೈಟ್ ಓಪನ್ ಮಾಡಿ ನೋಡಿ ಅಂತ ಅದಕ್ಕೆ ನರೇಗಾ ವೆಬ್ಸೈಟ್ಗೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಡೀಟೇಲ್ಸ್ ನಿಮ್ಗೆ ಅಲ್ಲಿ ಸಿಗುತ್ತೆ.
ನೆಕ್ಸ್ಟು ಒಂದು ಕೋಳಿ ಶೆಡ್ಡು ಕಾಮಗಾರಿ ಅನುಷ್ಠಾನ ಮಾಡಿಲ್ಲ. ಸಂಬಾಪುರ ರತ್ನಮ್ಮ ಕೋ ನಿಂಗಯ್ಯರವರ ಕೋಳಿ ಶೆಡ್.
ಕೃಷ್ಣ, ಏನ್ ಕೃಷ್ಣ ಇದು?
ಸಂಬಾಪುರದಲ್ಲಿ
ಸರ್, ನೀವೇ ಹೋಗಿ ಸ್ಪಾಟ್ ವಿಸಿಟ್ ಮಾಡಿ ಫೋಟೋ ಎಲ್ಲ ತೊಗೊಂಬಂದಿದ್ರಲ್ಲ ಸರ್.
ಕೋಳಿ ಸಡ್ಡೆ ಮಾಡಲಿಲ್ವಾ?
MC ಅದು ಈಗ ಇದು ಫೋಟೋ ಕೊಡಿ, ಫೋಟೋ ಫೈಲ್ ಕೊಡಿ.
ಕೋಳಿ ಸಡ್ಡೆ ಮಾಡಲಿಲ್ವಾ?
ನಾ ನೋಡ್ಕೊಂಬಂದಿದ್ದೀನಿ, ನಾನೇ ನೋಡ್ಕೊಂಬಂದಿದ್ದೀನಿ.
ಇಲ್ಲಿದೆ ನೋಡಿ ಫೋಟೋ. ನಾವು ಸೋಷಿಯಲ್ ಆಡಿಟ್ಗೆ ಹೋದಾಗ ಮನೆ ಮುಂದೆ ಅದು ಏನು ಪಡ್ಸಾಲೆಯನ್ನ ತೋರಿಸಿದ್ದಾರೆ.
ಅದೇ ದಿನೇಶ್, ಹಾಂ, ನಾನೇ ನೋಡ್ಕೊಂಬಂದಿದ್ದೀನಿ.
ಹ್ಮ್
ಇದನ್ ಬಿಟ್ಟವ್ರೆ,
ಬಿಲ್ ಕೊಟ್ಟು ಫೋಟೋ ಕೊಟ್ಟಿದ್ದಾರೆ.
ಫಸ್ಟು MC book ಮಾಡಿರ್ಲಿಲ್ಲ ಮೇಡಮ್, ಮತ್ತೆ ಆಮೇಲೆ ಹೋಗಿ ನೋಡ್ಕೊಂಬಂದು ಆಮೇಲೆ MC book
ಸೊಳ್ಳೆ ಪರ್ದೆ ಬಿಟ್ಟವ್ರೆ.
photo ನೋಡಿ, ಈಗ ನಾನು ಫೋಟೋ ಐತೆ ನನ್ನ ಹತ್ರ, ಕೆಲಸ ಮಾಡೋರೆ.
ಆನ್ ಸ್ಪಾಟ್ ಇವಾಗ ನಾವು ಕೂಡ ಸೋಷಿಯಲ್ ಆಡಿಟ್ ರಿಪೋರ್ಟ್ಗೆ ಫೋಟೋ ಕೂಡ ಹಾಕ್ತಾ ಇದೀವಿ ನೋಡಿ.
ಪುನಃ ಹೊಡೆದು ಆ ಥರ ಮಾಡ್ಕೊಂಡಿದ್ದೀರ, ಏನು ಮಾಡಿ ನೋಡಿ.
ಸ್ಪಾಟ್ ನೋಡಿ ಕೃಷ್ಣ, ಆಯ್ತು ನೋಡಿ. ಆಗಿಲ್ಲ ಅಂದ್ರೆ ಕನ್ಸ್ಟ್ರಕ್ಷನ್ ಮಾಡಿಸಿಲ್ಲ ಅಂದ್ರೆ ದುಡ್ಡು ವಾಪಸ್ ಕಟ್ಸಿ ಅವ್ರಿಗೆ.
ಫೋಟೋ ನಮ್ಮ RCC madam, ಪುನಃ ನೋಡಿ, ಆಮೇಲೆ ಹಂಗೆ ಮಾಡ್ಕೊಂಡಿದ್ದಾರೆ.
ಅವಕ್ಕೆಲ್ಲ ಎಷ್ಟೆಷ್ಟು ಬಿಲ್ ಮಾಡಿದ್ದೀರಿ ಸರ್? ಅವಕ್ಕೆಲ್ಲ ಬಿಲ್ ಎಷ್ಟು ಮಾಡಿದ್ರು?
ನೆಕ್ಸ್ಟು
ಇನ್ನೂ MC ಹೋಗಿಲ್ಲ ಅಲ್ಲ, MC ಕೊಟ್ಟಿಲ್ಲ, MC ಆಗಿದೆಯಾ?
ಆಗಿದೆ. ಅದು 2 ವರ್ಷದ್ದು.
ಕಟ್ ಮಾಡಿ ಸರ್, ಅದ ಮಾಡೋಕೋಬಿಡಿ, ಕಟ್ ಮಾಡಿ ಸರ್ ಅದ.
ನೀವು ಹೋಗಿ ನೋಡ್ಕೊಂಬಂದ್ಮೇಲೆ ಬುಕ್ ಮಾಡಿ.
ನೆಕ್ಸ್ಟು ಬಚ್ಚಲುಗುಂಡಿ ಬದು ಕಾಮಗಾರಿಗಳನ್ನ ಮುಚ್ಚಾಕಿದ್ದಾರೆ. ಟೋಟಲ್ 25.
ಮೇಲೂ ಹೋಯ್ತದೆ, ಹೆಚ್ಚು ಕಮ್ಮಿ ಆಯ್ತದೆ.
ಏ ಬಚ್ಚಲ್ ಗುಂಡಿ, ಬಚ್ಚಲ್ ಗುಂಡಿ ಕಣಪ್ಪ, ಬಚ್ಚಲ್ ಗುಂಡಿ ಇಟ್ಲುಗೊಡಲ್ಲಿ
ಜಮೀನ್ ಹತ್ರ ಏನು ಮಾಡೋಕ್ಕಾಗಲ್ಲ ಮೇಡಮ್. ಮೇಡಮ್, ಗಂಡಕ ಬದು ಮಾಡಿರ್ತಾರೆ ರೈತರು, ಇಲ್ಲ ಅಂತ ಸುಳ್ಳು ಹೇಳ್ತಾ ಇಲ್ಲ. ಏನ್ ಮಾಡಿರ್ತಾರೆ, ಡೌನ್ ಅಲ್ಲಿ ಜಮೀನ್ ಇರುತ್ತೆ, ಡೌನ್ ಇರುತ್ತೆ.
ಹಂಗಲ್ಲ, ಈಗ ಅವರು ಬಚ್ಚಲ್ ಗುಂಡಿ ಸುದ್ದಿ ಎತ್ತಿದ್ರು ಮನೆ ಹತ್ರ
ಹಾ, ಗಂಡಕ ಬದನು ಹೇಳಿದ್ರು, ಬದುನು ಹೇಳಿದ್ರು ಅವರು ಸರ್. ಹಾ, ಬದುನು ಹೇಳಿದ್ರು. ಇರಿ ಮೇಡಮ್, ನನ್ ಕಿವಿನೂ ಕೇಳಿಸ್ತದೆ.
ಕೇಳಿಸ್ತದೆ.
ಅದೇನಾಗುತ್ತೆ, ಡೌನ್ ಅಲ್ಲಿ ಮಾಡಿರ್ತಾರಲ್ಲ ರೈತರು ಟ್ರ್ಯಾಕ್ಟರ್ಗಳು ಈಗ ಏನಿರುತ್ತೆ, ಆಮೇಲೆ ನೀರ್ ಮೇಲ್ಗಡೆಯಿಂದ ಕೆಳಗ್ ಬಂದಾಗ ಮೇಲ್ಗಡೆ ಮುಳುಗೋದು, ಕೆಳಗಡೆ ಬದು ಮುಳುಗ್ಕೊಳ್ಳೋದು, ಅದೇ ಕಾಮನ್.
ನಾನೇ ನಿಂತು ಬಂದಿದ್ದೀನಿ, ನಾನೇ ನಿಂತು ತಗೊಂಡು ಫೋಟೋ ಹೊಡ್ಸ್ಕೊ ಬಂದಿದ್ದೀನಿ. ಈಗ ಪುನಃ ಮುಚ್ಕೊಂಡಂಗೆ ಮಾಡಿದ್ರೆ ನಾವ್ ಏನಾಗಬೇಕು?
ಏನ್ ನಿಮ್ಮ ಹೆಸರು ಅವಾಗಿಂದ ಹೇಳ್ತಾ ಯಾಕೆ?
ಸಿದ್ಧಾರ್ಥ ಕೆಪಿ ಅಂತ, ಸಿದ್ಧಾರ್ಥ ಅಂತ.
ಸಿದ್ಧಾರ್ಥ ಅವರೇ, ಈಗ ಸರ್ಕಾರ ಈ ದನದ ಕೊಟ್ಟಿಗೆಗೆ ಬೇರೆ, ಅದ್ ಬದುಕ್ ಬೇರೆ, ಅಥವಾ ಕೃಷಿ ಹೊಂಡಕ್ ಬೇರೆ ಅಂತ ಕೊಡಲ್ಲ. ನಿಮ್ಗೆ ಯಾವ್ದು ಉಪಯೋಗ ಆಗುವಂಥದ್ದು ನೀವು ಬಳಸ್ಕೊಳ್ಳಿ, ಅವಶ್ಯಕತೆ ಯಾವ್ದಿದೆ ಬಳಸ್ಕೊಳ್ಳಿ ಅಂತ ಕೊಡ್ತಿರೋಂಥದ್ದಲ್ವಾ. ಆದ್ರೆ ಅದ್ರಲ್ಲಿ ನೀವು ಬದುನಾದ್ರೂ ಮಾಡ್ಕೊಳ್ಳಿ, ಕೃಷಿ ಹೊಂಡ ಮಾಡ್ಕೊಳ್ಳಿ. ಬದು ಮಾಡ್ಕೊಂಡ್ರೆ ನೀವು ನೀರು ಹಿಂಗುತ್ತೆ, ನಮ್ ಜಮೀನ್ಗೆ ತನು ಇರುತ್ತೆ, ಚೆನ್ನಾಗಿ ಬೆಳೆ ಬರುತ್ತೆ ಅಂತ ಮಾಡ್ಕೊಳ್ತೀರಾ. ಅದ್ ಕಾಮನ್ ಅಂದ್ರೆ ದುಡ್ಡು ತಗೊಂಡ್ ನಾನು ಮುಚ್ಚಾಕ್ತೀನಿ ಅನ್ನೋದಾದ್ರೆ ಇಡೀ ಪಂಚಾಯತಿನಲ್ಲಿರುವಂತ ಎಲ್ಲಾ ಕೆಲ್ಸಗಳು ಹಾಗೆ ಆಗುತ್ತೆ, ಅದು ಕಾಮನ್ ಆಗತ್ತೆ.
ಹಂಗೆ ಕಾಮನ್ ಆಗೋಯ್ತು.
ಉದಾಹರಣೆಗೆ ದನದ ಕೊಟ್ಟಿಗೆ ನಾವ್ ಹೇಳ್ತಾ ಇದೀವಿ, ಅವ್ರ ಹಸು ಮಾರ್ಬಿಟ್ರು ಅಥವಾ ಹಸು ಇಲ್ವೇ ಇಲ್ಲ, ಸುಮ್ನೆ ದನದ ಕೊಟ್ಟಿಗೆ ತಗೊಂಡ್ರು, ಅದ್ ಕಾಮನ್ ಅಂತ ಹೇಳಕ್ ಬರಲ್ಲ. ಸರ್ಕಾರ 1 ರೂಪಾಯಿ ಕೊಡುತ್ತೆ ಅಂದ್ರೆ ಅದಕ್ಕೂ ಅಷ್ಟು ಎಷ್ಟು ವ್ಯಾಲ್ಯೂಬಲ್ ಇರುತ್ತೆ ಅಂದ್ರೆ ಅದು ಆತನ್ಗೆ ಸಮರ್ಪಕವಾಗಿ ಸಿಕ್ಕರೆ ಆತನ ಒಂದು ಫೈನಾನ್ಷಿಯಲಿ ಸ್ಟೇಟಸ್ ಡೆವಲಪ್ ಆಗುತ್ತೆ, ಜೀವನ ಮಟ್ಟ ಸುಧಾರಿಸುತ್ತೆ ಅನ್ನೋದು ಉದ್ದೇಶದಿಂದ ಸ್ಕೀಮ್ ಬಂದಿರೋದು. ನೀವು ತಗೊಂಡ್ ಕಾಮನ್ ಅದ್ ಬಿಡಿ, ಮುಚ್ಚಾಕೊಂಡ್ರೆ ಮುಚ್ಚಾಕೊಳ್ಳಿ ಅಂತಂದ್ರೆ ಏನ್ರಿ ಅರ್ಥ ಅದು?
ಪುನಃ ಬೇಕಾದ್ರೆ ಮುಂದಕ್ಕೆ ಮಾಡ್ಕೋಬಹುದು. ಇಲ್ಲ ಇಲ್ಲ, ಆ ರೀತಿ ಎನ್ನುವಷ್ಟಿಲ್ಲ ಮೇಡಮ್. ಅದು
ಇದು ಈ ಉದಾಹರಣೆ ನಿಮ್ ಜಮೀನಿದೆ ಅನ್ಕೊಳ್ಳಿ, ಏನ್ ನಿಮ್ಮ ಹೆಸರು ಹೇಳಿ? ಶಿವ ಅವರೇ, ನಿಮ್ ಜಮೀನಿದೆ 1 ಎಕರೆ, ಮೇಡಮ್ ನಾನು ಬದು ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ, ನಿಮ್ಗೆ ಕೊಡ್ತೀನಿ. ನೀವು ದುಡ್ಡು ತಗೊಂಡ್ಮೇಲೆ ನಿಮ್ಗೆ ಏನು ಬದು ಮಾಡ್ಕೊಳ್ಳೋದ್ರಿಂದ ಅಟ್ಲೀಸ್ಟ್ ನನ್ನ ಜಮೀನಿಗೆ ಒಳ್ಳೆ ತೇವಾಂಶ ಇರುತ್ತೆ, ನಾನು ಏನೇ ಬೆಳೆ ಹಾಕಿದ್ರು ಚೆನ್ನಾಗಿರುತ್ತೆ, ನೀರು ಹಿಂಗುತ್ತೆ. ಇವತ್ತು ಕನಕಪುರದಲ್ಲಿ ಇವತ್ತು ಇಷ್ಟೊಂದು ಸಮೃದ್ಧವಾಗಿ ನಾವು ಯಾಕಿದೀವಿ ಅಂದ್ರೆ ಕಾರಣ ನಮ್ಗೆ ನರೇಗಾನ ಇವತ್ತು ಇಷ್ಟೊಂದು ಅದ್ಭುತವಾಗಿ ಬಳಸ್ಕೊಂಡಿದೀವಿ. ಏನು ಅಂದ್ರೆ ಬಂದಿರೋಂಥ ಕೃಷಿ ಹೊಂಡಗಳನ್ನ ಒಂದನ್ನು ಬಿಡದಂಗೆ ಪ್ರತಿ ಜಮೀನುಗಳಲ್ಲಿ ನಾವು ಮಾಡ್ಕೊಂಡು ನೀರು ಇಂಗಿಸ್ತಾ ಇದ್ವಿ, ಬದುಗಳು ಮಾಡ್ಕೊಂಡಿದ್ವಿ, ನೀರು ಕೆರೆ ಎಲ್ಲಾ ಕೆರೆ ಕುಂಟೆಗಳು ಇದನ್ನ ಅಭಿವೃದ್ಧಿ ಮಾಡ್ಕೊಂಡ್ವಿ, ಚೆಕ್ ಡ್ಯಾಮ್ಗಳು ಕಟ್ಕೊಂಡ್ವಿ, ನಾಲೆ ಡೆವಲಪ್ ಮಾಡ್ಕೊಂಡ್ವಿ. ಹಂಗಾಗಿ ಇವತ್ತು ಎಲ್ಲೂ ನೋಡಿ ಬೇಸಿಗೆ ಬಂದ್ರು ನಮ್ಗೆ ನೀರ್ಗೆ ಅಷ್ಟೊಂದು ಅಭಾವ ಆಗಲ್ಲ. ಕಾರಣ ಏನು ಅಂದ್ರೆ ಇವತ್ತು ಸಾವಿರಾರು ಅಡಿಗೆ ಹೋಗ್ತಿದ್ದಂತ ನೀರಿನ ಸಾಂದ್ರತೆ ಇವತ್ತು 500-600 ಅಡಿಗೆ ಬಂದ್ ನಿಂತಿದೆ ಇವತ್ತು, ಆಯ್ತಾ? ಅಷ್ಟು ಚೆನ್ನಾಗಿ ನಾವು ಮಾಡ್ಕೊಂಡಿದೀವಿ ಅಂದ್ರೆ ಕಾರಣ ಇದೆಲ್ಲ ಇರುವಂತ ಕಾಮಗಾರಿಗಳು. ನಮ್ಗೆ ನಿಮ್ಗೆ 1 ಎಕರೆ ಬೇಕು, ಆಯ್ತು, ನನ್ನ ಹತ್ರ 1 ಎಕರೆ ಇದೆ, ನನ್ಗೆ ಅಷ್ಟಕ್ಕೆ ಮಾಡ್ಕೊಳ್ಳಿ, ಒಂದು 18 ಬದು ಕೊಡ್ತೀವಿ ಮಾಡ್ಕೊಳ್ಳಿ. ನೀವ್ ಏನ್ ಮಾಡ್ಬೇಕು, ಒಂದು ಕೆಲಸ ಕೊಡ್ತೀವಿ ಅಂದ್ರೆ ಮಿನಿಮಮ್ 5 ವರ್ಷ ಬಾಳ್ಕೆ ಬರ್ಬೇಕು, ಸರ್ಕಾರದ ಆದೇಶ ಇದು. 5 ವರ್ಷ ನೀವು ಆ ನೀರನ್ನ ಇಂಗಿಸ್ತಾ ಹೋದ್ರೆ ನಿಮ್ಗೆ ಇನ್ನೊಂದು 10 ವರ್ಷ ನಿಮ್ಮ ಜಮೀನಿಗೆ ತೇವಾಂಶ ಬೇಕಾಗಲ್ಲ. ಬಿದ್ದಂತ ಮಳೆ ನೀರು ಅಂತರ್ಜಲ ಹೆಚ್ಚುತ್ತೆ, ನಾ ಹೇಳ್ಬಿಡ್ತೀನಿ ಹೆಚ್ಚುತ್ತೆ.
ಅಂತರ್ಜಲ ಮೇಲಕ್ಕೂ ಬಂದಿರ್ತದೆ.
ನೀವು ಅದನ್ನ ಬಳಸ್ಕೊಳ್ಳಿ, ನಾನು ಕೊಡ್ತೀನಿ. ನೀವು ತಗೊಂಡ್ಮೇಲೆ ದುಡ್ಡು ತಗೊಂಡ್ಮೇಲೆ ನನಗೆ ದುಡ್ಡು ಬೇಕಾಗಿತ್ತು ಮಾಡ್ಕೊಂಡೆ ಅಂತ ನೀವು ಆ ಕಡೆಯಿಂದ JCB ಕರ್ಕೊಂಡು ಮುಚ್ಬಿಟ್ರೆ ಏನಪ್ಪ ಅರ್ಥ ಅದ ಕೆಲಸ?
ಏನು ಸರ್
ಅಲ್ವಾ? ಅವಶ್ಯಕತೆ ಇದ್ದವ್ರಿಗೆ ಪಂಚಾಯತಿ ಹುಡುಕಿ ಕೊಡ್ಕೊಳ್ಳಿ. ನಿಮ್ ಜಮೀನ್ ಇದೆ ಅಂದ್ರೆ ನೀವು ಕೊಡ್ಲೇಬೇಕಾಗತ್ತೆ. ಅವರು ನಿಮ್ಗೆ ಕೃಷ್ಣ ಅವ್ರು ಬಂದ್ಬಿಟ್ಟು ನಿನ್ ಜಮೀನ್ ನೀನ್ ಮಾಡ್ಕೊಂಡೇ ಮಾಡ್ಕೊಳ್ತೀಯ, ಉಳ್ಸ್ಕೊಂಡೆ ಉಳ್ಸ್ಕೊಳ್ತೀಯ ಅಂತ ವೆರಿಫೈ ಮಾಡೋಕ್ಕಾಗಲ್ಲ. ನೀವು ಜಮೀನ್ ಇದೆ, ನನ್ ಪಾಣಿ ಇದೆ, ನೀವು ಕೊಡಿ ಅಂದ್ರೆ ಕೊಡ್ಬೇಕಾಗತ್ತೆ ಅವ್ರು. ಯಾಕೆಂದ್ರೆ ನೀವು ಅದಕ್ಕೂ ಪ್ರಶ್ನೆ ಮಾಡ್ತೀರಾ, ಪಕ್ಕದ ಮನೆಯವ್ರು ಕೊಟ್ಟಿದ್ದೀರಾ ನನ್ಗೆ ಕೈಯಾಗ ಕೊಡ್ಲಿಲ್ಲ ಅಂತ ನೀವು ಕೇಳ್ತೀರಾ. ಹಂಗಾಗಿ ಕೊಡ್ಲೇಬೇಕಾಗತ್ತೆ. ಏನ್ ಕೃಷ್ಣ?
ಹೌದು ಮೇಡಮ್, ಹೌದು.
ಕೊಡ್ಲೇಬೇಕಾಗತ್ತೆ. ಇಲ್ಲಿ ತಾರತಮ್ಯ ಇಲ್ಲ. ನಾನು ಜಾಬ್ ಕಾರ್ಡ್ ಹೋಲ್ಡರು, ನನ್ಗೆ ಬೆನಿಫಿಟ್ ಬೇಕು ಬೇಕು ಅಂದಾಗ ನಿಮ್ಗೆ ಕೊಡ್ಲೇಬೇಕಾಗತ್ತೆ. ಕೊಡಕ್ ಬರಲ್ಲ, ಅವರು ಹೆಚ್ಚು ಇವ್ರು ತಮ್ಮಿ ಅಂತ ಏನಿಲ್ಲ, ಇಲ್ಲಿ ಎಲ್ಲರೂ ಒಂದೇ. ಈ ಗ್ರಾಮ ಪಂಚಾಯತಿ ವಾಸಿಗಳು ಅಂದ್ರೆ ನಿಮ್ಗೆ ಎಲ್ಲರೂ ಒಂದು. ಯಾರೇ ಬಂದು ಕೇಳಿದ್ರು ನರೇಗಾದಲ್ಲಿ ಅವಕಾಶ ಇದ್ದಾಗ ಕೊಡ್ಲೇಬೇಕು, ನೀವು ಬಳಸ್ಕೋಬೇಕು. ಉಳಿಸ್ಕೊಳ್ಳೋಂಥ ಕೆಲಸ ಬೆನಿಫಿಷಿಯರ್ಸ್
ಅಲ್ಲ ಮೇಡಮ್, ಇವಾಗ ದುಡ್ಡು ತಗೊಂಡು ಅಂತ ಹೇಳ್ಬೇಕು. ಈಗ 45,000 ಕೊಡ್ತಾರೆ, ಕೊಟ್ಟಿಗೆ ಮಾಡಿಸ್ಬಿಡಿ ಅಂತ ಹೇಳೋದಲ್ಲ, ಹೊಸ ಸಾಕಿ ಅಂತ ಹೇಳ್ಬೇಕು.
ಅಲ್ವಾ? ಅದ್ ಬಂದಾಗ ಕೇಳಿಸ್ಕೊಳ್ಳಿ. ಈಗ ಏನ್ ಮಾಡ್ತಿದಾರೆ ಗೊತ್ತಾ, ಪಂಚಾಯತಿಯವರು ಒಂದು ಬಾಂಡ್ ಪೇಪರ್ ಬರ್ಸ್ಕೊಳ್ತಿದ್ದಾರೆ. ನಾನು ಈ ಆಸ್ತಿನ ಉಳಿಸ್ಕೊಂಡು ಇದ್ರಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂತೀನಿ, ಇದನ್ನ ನಾಶ ಮಾಡಲ್ಲ ಅಂತ ಹೇಳಿ ಸರ್ಟಿಫೈ ಮಾಡಿಸಿ ಬಾಂಡ್ ಪೇಪರ್ ಅಲ್ಲಿ ಬಳಸ್ಕೊಳ್ತಿದ್ದಾರೆ.
ಬರ್ಸ್ಕೊಂಡಿದ್ದೀವಿ ಮೇಡಮ್, ಬರ್ಸ್ಕೊಂಡೇ ಕೊಡ್ತಾ ಇರೋದು.
ಇನ್ನು ಸೆಕ್ಯೂರಿಟಿ ಏನ್ ಕೇಳಕ್ಕಾಗತ್ತೆ? ಇವಾಗ ಉದಾಹರಣೆ ನೀವು ಇಲ್ಲಿದ್ದೀರಾ, ನಾನು ಸಾಲ ಮಾಡ್ತೀನೋ ಇನ್ನೊಂದು ಮಾಡ್ತೀನೋ, ಒಂದ್ ಮನೆ ಕಟ್ಕೊಳ್ತೀನಿ, ಒಂದ್ ಸಣ್ಣದೊಂದು ಸೀಟ್ ಮನೆ ಕಟ್ಕೊಳ್ತೀನಿ, ನನ್ಗೆ ನಾನು ಅದನ್ನ ಹೊಡೆದಾಕ್ಬಿಡ್ತೀನ, ಬೇರೆ ದುಡ್ಡು ಬಂತು, ಯಾವ್ದೋ ಜಮೀನ್ ದುಡ್ಡು ಬಂತು, ನಾನು ಬಿಲ್ಡಿಂಗ್ ಕಟ್ ಅಂದಕ್ಷಣಕ್ಕೆ ಅದಕ್ಕೆ ಬೆಲೆ ಇಲ್ವಾ?
ಯಾಕೆ ಮುಗ ಆಡ್ತಾ ಇಲ್ವಲ್ಲ? ಮುಗ
ಹಾಳು ಮಾಡ್ಬಿಡ್ತೀನಾ?
ಏನು ಸದ್ದು?
ಇಲ್ಲ ತಾನೆ.
ಯಾವುದೋ ಮುಗ ಆಡ್ತಂಗೆ ಆಯ್ತು.
ನಾನು ಒಂದು ಗೂಡು ಕಟ್ಟೋದು ನಾನು ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಬಾಳಿ ಬದುಕಲಿ ಅಂತ ಒಂದು ತೆಂಗಿನ ಮರ ಹಾಕ್ತೀವಿ ಅಂದ್ರೆ ನನಗಷ್ಟೇ ನಾನು ಫಲ ತಗೊಳ್ಳಲ್ಲ ಅದು. ಅಯ್ಯೋ ನಾನು ಗಿಡ ಹಾಕ್ತಾ ಇದೀನಪ್ಪ, ನಾನು ಇರ್ತೀನಿ ಇಲ್ವೋ, ನನ್ನ ಮಕ್ಳು ಉಣ್ತವೆ ಅಂತೀವಿ ಅಲ್ವಾ? ಇವತ್ತು ನಮ್ಮ ಅಪ್ಪ ಅಂದ್ರು ನಮ್ಮ ತಾತಂದ್ರ ಹಾಕಿರೋ ಅಂತ ಎಷ್ಟೋ ತೆಂಗಿನ ಮರ ಮಾವಿನ ಫಲಗಳ ಫಲ ಯಾರು ತಿಂತಿದ್ದಾರೆ? ನಾವೇ ತಿಂತಿದೀವಿ ತಾನೇ. ಹಾಗೆ ಒಂದು ನಮ್ಮಲ್ಲಿ ಹಾಕ್ತೀವಿ ದೀರ್ಘಕಾಲಿಕ ಬಾಳ್ಕೆ ಬರುವಂತ ಸ್ಥಿರಾಸ್ತಿ ನಿರ್ಮಾಣ ಅಂತ ಹೇಳ್ತೀವಿ. ಇವತ್ತು ಮಾಡಿ ನಾಳೆ ಹಾಳು ಮಾಡೋದಲ್ಲ. ನಾವೊಂದು ಕೆಲಸ ಮಾಡ್ಕೊಂಡ್ರೆ ಅದು ನಮ್ಗೆ ಫಲ ಕೊಡ್ತಾನೆ ಇರ್ಬೇಕು, ಅದ್ರಲ್ಲಿ ಸಗೋ ಬಂದಂತ ಸೋರ್ಸು ನಮ್ಗೆ ಸಿಗ್ತಾನೆ ಇರ್ಬೇಕು ಅನ್ನೋಂಥ ಉದ್ದೇಶದಿಂದ ಮಾಡ್ಕೊಳ್ತೀವಿ. ದಯವಿಟ್ಟು ಹಾಳು ಮಾಡ್ಕೊಳ್ಬೇಡಿ. ಪ್ರತಿ ಸಭೆಗಳಲ್ಲೂ ನಾವ್ ಹೇಳ್ತಾ ಇರ್ತೀವಿ, ಇದು ನಿಮ್ ನರೇಗಾ, ನಿಮ್ ಯೋಜನೆ, ನಿಮ್ ದುಡ್ಡು, ನೀವ್ ಹೇಗ್ ಬಳಸ್ಕೊಳ್ತೀರ, ನೀವ್ ಹೇಗ್ ಉಳಿಸ್ಕೊಳ್ತೀರ. ಈಗ ಪಂಚಾಯತಿನಲ್ಲಿ ರಿಕವರಿ ಬಂತು, 10 ಲಕ್ಷ ಕಟ್ಬೇಕು, 5 ಲಕ್ಷ ಕಟ್ಬೇಕು, ಅದೇನ್ ದೊಡ್ಡ ಇದಲ್ಲ. ಪಂಚಾಯತಿಗೆ ಅವ್ರಿಗೆ ಹಾಕ್ತೀವಿ, ಅವ್ರು ನಿಮ್ಗೆ ನೋಟಿಸ್ ಕೊಡ್ತಾರ ಅದಿಲ್ಲ. ಬಟ್ ತಗೊಳ್ಳೋಂಥ ಕೆಲ್ಸನ ನಾವು ಉಳಿಸ್ಕೊಂಡು ಅದನ್ನ ಬೆಳೆಸ್ಕೊಳ್ತೀವಲ್ಲ, ಅದ್ ನಮ್ಗೆ ಬೆನಿಫಿಟ್, ನಮ್ಮನೆಗೆ ಒಂದು ಫೈನಾನ್ಷಿಯಲಿ ಸಪೋರ್ಟ್ ಆಗುತ್ತೆ ಅಲ್ವಾ? ಒಂದು ತೋಟಗಾರಿಕೆ ಬೆಳೆ ಹಾಕೊಳ್ತೀವಿ, ಒಂದು ರೇಷ್ಮೆ ಬೆಳೆ ಬೆಳ್ಕೊಳ್ತೀವಿ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಕುಮಾರಸ್ವಾಮಿ ಅವ್ರಿಗೆ, ಟೈಮ್ ಆಯ್ತು ಕುಮಾರಸ್ವಾಮಿ ಅವ್ರಿಗೆ ಇಷ್ಟೊಂದು ಮಾತಾಡ್ತಿದ್ದೀರಾ ಅಂದೆ. ಪಾಪ ಯಾಕಂದ್ರೆ ಅವರು ಇಡೋ ಅವ್ರಿಗೆ ಹೆಲ್ತ್ ಇಶ್ಯೂ ಆದ್ರೂ ಕೂಡ ನಿಂತ್ಕೊಂಡು ನಿಮ್ಗೆ ಮಾರ್ಗದರ್ಶನ ಕೊಡ್ತಾರೆ ಅಂದ್ರೆ ಬರೋಂಥ ಸರ್ಕಾರದ ಸವಲತ್ತುಗಳನ್ನ ಚೆನ್ನಾಗಿ ಬಳಸ್ಕೊಳ್ಳಿ ಅನ್ನೋಂಥ ಉದ್ದೇಶ ಎಲ್ಲ ಅಧಿಕಾರಿಗಳು ಹೇಳುವಂಥದ್ದು. ನಿಮ್ ಕೈಲೇ ಇರುತ್ತೆ ಅದನ್ನ ನೀವು ಹೇಗೆ ಉಳಿಸ್ಕೊಳ್ಬೇಕು ಅಂತೇಳಿ. ನಾವು ನನ್ನ ಪಕ್ಕದ ಮನೆಯವ್ರು ಹೊಡೆದಾಕಿದ್ರು ಅಂತ ಹೇಳಿ ನಾನೇನೋ ತಗೊಂಡು ಹೊಡೆದಾಕೋ ಉದ್ದೇಶ ಬೇಡ. ನಂಗೆ ಸರ್ಕಾರ ಅವಕಾಶ ಕೊಟ್ಟಿದೆ, ಇದಲ್ಲ ಅಂದ್ರೆ ಇನ್ನೊಂದು ಕೆಲಸ ಮಾಡ್ಕೊಳ್ಳೋಣ, ನಾಳೆ ಇನ್ನೊಂದು ಮುಂದಿನ ವರ್ಷ ನರೇಗಾದಲ್ಲಿ ಇನ್ನೊಂದು ಹೊಸ ಇದು ಬರುತ್ತೆ, ಅವಕಾಶ ಇರುತ್ತೆ ಆಯ್ತಾ. ನನ್ನ ಜಮೀನಲ್ಲಿ ಇನ್ನೊಂದು ಏನೋ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಳ್ಳೋಣ. ಇರೋ 5 ಲಕ್ಷ ಹೇಳಿದ್ನಲ್ಲ, 5 ಲಕ್ಷ ನಾನು ಎಷ್ಟು ಅದ್ಭುತವಾಗಿ ಬಳಸ್ಕೋಬೋದು. ಜೀವಿತಾವಧಿನಲ್ಲಿ ಕೊಡೋ ಅಂತ 5 ಲಕ್ಷ ಅಷ್ಟೇ, ನಾನು ಒಂದ್ ದಿನಕ್ಕೂ ಖರ್ಚು ಮಾಡ್ಕೊಳ್ಬೋದು. 5 ಎಕರೆ ಜಮೀನ ನೀವು ರೇಷ್ಮೆ ಹಾಕೊಂಡ್ಬಿಟ್ರೆ ಒಂದ್ 3 ಲಕ್ಷ ಮುಗ್ದೋಗ್ಬಿಡುತ್ತೆ. ಆದ್ರೆ ಅದಲ್ಲ, ಆದ್ರೆ ನನ್ನ ಮನೆಗೆ ಏನೇನ್ ಬೇಕು, ಬದು ಬೇಕಾ ಇವತ್ತು, ಇದು ತೆಂಗಿನ ಸಸ್ಯ ಹಾಕೊಳ್ಬೇಕಾ, ಅಥವಾ ನಮ್ಮ ಇದರಲ್ಲಿ ಸಂಬಂಧಪಟ್ಟ ಒಂದು ಬಚ್ಚಲ್ ಗುಂಡಿ ಬೇಕಾ, ದನದ ಕೊಟ್ಟಿಗೆ ಬೇಕಾ, ಅಥವಾ ಒಂದು ಕೋಳಿ ಸಾಕ್ತೀನಿ ಅಂದರೆ ಕೋಳಿ ಶೆಡ್ ಬೇಕಾ, ಅಥವಾ ಮನೆ ಕಟ್ತಾ ಇದ್ದೀನಿ ಅದಕ್ಕೆ ನರೇಗಾದಲ್ಲಿ ಕೂಡ 90 ಮ್ಯಾಂಡೇಟ್ ಸಂಬಂಧಪಟ್ಟಾಗೆ 30,000 ಚಿಲ್ಲರೆ ದುಡ್ಡು ಕೊಡ್ತೀವಿ, ಅದಕ್ಕೆ ಬೇಕಾ? ಪ್ರತಿಯೊಂದು ನೀವು ಸೇವಿಂಗ್ಸ್ ಅದೊಂಥರ ನಮ್ಮ ದುಡ್ಡನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಖರ್ಚು ಮಾಡ್ಕೊಂಡಂಗದು ಆಮೇಲೆ ಖಾಲಿ ಆಗ್ಬಿಡುತ್ತೆ, ಅದು ಝೀರೋ ಇರುತ್ತೆ. ಅವಾಗ ಏನು ಮಾಡ್ತೀರಾ? ಮತ್ತು ಅವಕಾಶನೇ ಸಿಗದೇ ಇದ್ದಾಗ ಏನು ಮಾಡ್ತೀರಾ ಅಂಥೇಳಿನೇ ನಾನು ನಿಮಗೆ ಇಷ್ಟೊತ್ತು ಹೇಳ್ತಾ ಇರೋದು. ಯಾಕೆಂದರೆ ಸೋಷಲ್ ಆರ್ಟಾಗಿ ಬರೀ ನಾನು ವರದಿ ಅಷ್ಟೇ ಇಡ್ತಾ ಇಲ್ಲ, ಪ್ರತಿ ಆಡಿಟ್ ಬಂದಾಗೂ ಕೂಡ ಗಂಟುಗಟ್ಟಲೆ ಮಾಹಿತಿ ಕೊಡ್ತೀವಿ. ಕಾರಣ ಏನು ಅಂದರೆ ನೀವು ಅದನ್ನು ಬಳಸ್ಕೊಳ್ಬೇಕು ಅಂತೇಳಿ. ಇವತ್ತು ಕನಕಪುರದಲ್ಲಿ ಇಷ್ಟು ಅದ್ಭುತವಾಗಿ ಇಡೀ ಹೇಳಲ್ವಾ, ಇಡೀ ನಮ್ಮ ದೇಶಕ್ಕೆ ಮಾದರಿ ನಮ್ಮ ಕನಕಪುರ ಅಂತ ಹೇಳ್ತೀವಿ. ಕಾರಣ ಏನು ಅಂದರೆ ನೀವೆಲ್ಲ ಚೆನ್ನಾಗಿ ಬಳಸ್ಕೊಳ್ತಿದ್ದೀರಾ. ಅಂದರೆ ಎಲ್ಲ ಅಲ್ಲೊಂದು ಇಲ್ಲೊಂದು ಆಗ ಮಿಸ್ಟೇಕ್ಗಳನ್ನ ಕೂಡ ಸರಿಪಡಿಸ್ಕೊಂಡು ಇನ್ನೂ ಚೆನ್ನಾಗಿ ಮಾಡ್ಕೊಳ್ತೀವಿ. ಇವತ್ತು ಕೆಲಸದ ಇದು ಪೂರ್ತಿ ಕಡಿಮೆ ಆಗಿದೆ. ಇವತ್ತು ಬರೀ ಹೇಳದ್ನ 200 ಓವರಾಲ್ ತಗೊಂಡ್ರು ಈ ಕೂಲಿ ಹಣ, ಸಾಮಗ್ರಿ ಮೊತ್ತ ಎಲ್ಲ ಸೇರಿಸಿ ಕೆಲಸಗಳದು. ಒಂದು 50 ಕೆಲಸ ಮೆಟೀರಿಯಲ್ ಆಗಿದೆ, ಒಂದು 150 ಕೆಲಸ ಸಾಮಗ್ರಿ ಆಗಿದೆ, ಒಂದು 20 ಕಮ್ಯುನಿಟಿ ವರ್ಕ್ ಆಗಿದೆ, ಎಲ್ಲ ಸೇರಿ 224 ವರ್ಕ್ ಅಷ್ಟೇ ನಿಮ್ಮ ಪಂಚಾಯತಿನಲ್ಲಿ. ಅಂದಾಗ ನಾವು ಅಂದ್ಕೊಳ್ಬೇಕು 2000 ಜನಸಂಖ್ಯೆ ಇದ್ದೀವಿ ಅಂದರೆ ಬರೀ 200 ಕೆಲಸ ತೊಗೊಂಡಿದ್ದೀವಿ ಅಂದರೆ ಮಿಕ್ಕಿದವ್ರದ್ದು ಎಲ್ಲ ತೊಗೊಂಡ್ಬಿಟ್ಟಿದೀವಿ, ನಮ್ಗೆ ಬೇಡ ಅಂತ ತೋರಿಸುತ್ತೆ ಇದು ಅಲ್ವಾ? ಹಾಗಾಗಿ ಯಾರಿಗೆ ಉಳ್ಕೆ ಪಳ್ಕೆ ಇರುವಂಥದ್ದು ಚೆನ್ನಾಗಿ ತಗೊಂಡು ಬಳಸ್ಕೊಳ್ಳಿ. ಪಂಚಾಯತಿ ಆಸ್ತಿ ಅಂತಲ್ಲ, ಇದು ನಿಮ್ಮ ಆಸ್ತಿ, ನಿಮ್ಮ ದುಡ್ಡು. ಹಾಗಾಗಿ ನೀವು ಎಷ್ಟು ಚೆನ್ನಾಗಿ ಬಳಸ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಇನ್ನೇ ಅದೇ ದನದ ಕೊಟ್ಟಿಗೆಗೆ ಹಸು ಇಲ್ಲ, ಅದು ಉಪಯೋಗಿಸ್ತಿಲ್ಲ ಅಲ್ವಾ? ನೀವು ಹೇಳ್ದಾಗೆ ಕರೆಕ್ಟು. ಹಸುನ ಎಲ್ಲ ದನದ ಕೊಟ್ಟಿಗೆ ಮಾಡ್ಕೊಳ್ತಾರೆ, ಉಪಯೋಗಿಸಲ್ಲ. ಕೋಳಿ ಇಲ್ಲ, ಕೋಳಿ ಮನೆ ಮಾಡ್ಕೊಳ್ತಾರೆ, ಅದನ್ನು ಬಳಸಲ್ಲ.
ನೆಕ್ಸ್ಟ್, ಕಾಮಗಾರಿಗಳ ಕಡತಗಳಲ್ಲಿನ NMR ಕೂಲಿ ಕಾರ್ಮಿಕರ ಹಾಜರಾತಿ ಮತ್ತು ಫೋಟೋದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕೂಲಿ ಕಾರ್ಮಿಕರ ವ್ಯತ್ಯಾಸ ಇರೋದು ಟೋಟಲ್ 37. ವೀಕ್ಷಣೆ ಮಾಡದೇ ಇರೋದು 2 ವರ್ಕು. MB ಅಳತೆ ಹಾಗೂ ಅಂದಾಜು ಪ್ರತಿ ಅಳತೆಗೂ ವ್ಯತ್ಯಾಸ ಇರೋದು 3 ಕಾಮಗಾರಿಗಳು. ಕಮ್ಯುನಿಟಿ ತಾಂತ್ರಿಕ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಿಲ್ಲ.
ಕೋಆರ್ಡಿನೇಟರ್ ಬರಲಿಲ್ಲ, ಅದು
ಬೇರೆ ಕಡೆ 2, 3 ಅಂತ ಫೋಟೋ ಇಲ್ಲ, ಹಾಜರಾತಿ ಸಹಿ ಇಲ್ಲ. ನೆಕ್ಸ್ಟು NMR ಕೂಲಿ ಹಾಜರಾತಿ ಮತ್ತು ಫೋಟೋದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವ್ಯತ್ಯಾಸ.
ಮೇಜರ್ ಇಲ್ಲ ಇಲ್ಲಿ ವ್ಯತ್ಯಾಸ, ಡಿಫ್ರೆನ್ಸಸ್, ವರ್ಕ್ ಸ್ಪಾಟಲ್ಲಿ ಡಿಫ್ರೆನ್ಸ್
ತೋಟಗಾರಿಕೆ ಇಲಾಖೆಯಲ್ಲಿ 23 ಕಾಮಗಾರಿಗಳಲ್ಲಿ ನಮೂನೆ 6 1 2 3 ಅಂತ ಫೋಟೋ ಇಲ್ಲ. MBಯಲ್ಲಿ ದಾಖಲಿಸಿರುವ ಗಿಡಗಳ ಸಂಖ್ಯೆಗಿಂತ ಕಡಿಮೆ ಗಿಡಗಳ ಸಂಖ್ಯೆದ್ದು ಟೋಟಲ್ 8. ಒಂದು ಕಾಮಗಾರಿ ನಾಶ ಆಗಿದೆ.
ಯಾವುದು
ಬೂವಳ್ಳಿ ರಾಜಲಿಂಗೇಗೌಡ, ಚಿಕ್ಕಬೋರೇಗೌಡ, ಕೋಕೋನೆಟ್.
ತೆಂಗುನಾ?
ನೆಕ್ಸ್ಟು ಸಾಮಾಜಿಕ ಪರಿಶೋಧನೆಯಲ್ಲಿ 6 ಕಾಮಗಾರಿ ಕಡತ ನೀಡಿಲ್ಲ. ರೇಷ್ಮೆ ಇಲಾಖೆಯಲ್ಲಿ 2 ಕಾಮಗಾರಿಗಳ ಕಡತಗಳಿಗೆ ಫೋಟೋ ಇಲ್ಲ. MBಯಲ್ಲಿ ದಾಖಲಿಸಿರುವ ಗಿಡಗಳ ಸಂಖ್ಯೆಗಿಂತ ಕಡಿಮೆ ಗಿಡ ಇರೋದು ಟೋಟಲ್ 4. ಒಂದು ಕಾಮಗಾರಿಗಳ ನಾಶ ಆಗಿದೆ. ಅಂದರೆ ಹಲಸೂರು ಕಲ್ಯಾಣಮ್ಮ, ಲೇಟ್ ವೆಂಕಟಗಿರಿಯವರ ರೇಷ್ಮೆ ಹೊಸನಾಟಿ.
ಕಲ್ಯಾಣಮ್ಮ.
ಕೃಷಿ ಇಲಾಖೆ ಕಾಮಗಾರಿಗಳಲ್ಲಿ ಕಡತಗಳಲ್ಲಿ ಫೋಟೋ ಇಲ್ಲ, ಒಟ್ಟು 7.
ನಿಲ್ಲಿಸು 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 ನಿಲ್ಲಿಸು.
ಹಾಸನ
PRED ಇಲಾಖೆಯಲ್ಲಿ 2 ಕಾಮಗಾರಿ ಕಡತಗಳನ್ನು ಕೊಟ್ಟಿಲ್ಲ. ಪಟ್ಟಂತೆ ಒಟ್ಟು 4 ಅನುದಾನ ಬಂದಿದೆ. ಅದರಲ್ಲಿ ಟೋಟಲ್ಲು ಒಟ್ಟು ಮೊತ್ತ ಬಂದಿರೋದು 62,17,383.
ಟೋಟಲ್ ಎಕ್ಸ್ಪೆಂಡಿಚರ್ ಹೇಳಿ.
ಖರ್ಚಾದ ಮೊತ್ತ 35,33,002 ರೂಪಾಯಿ. ಕುಡಿಯುವ ನೀರು ಸಾಮಗ್ರಿಗಳ ವೆಚ್ಚಕ್ಕೆ ಸಂಬಂಧಪಟ್ಟಂತೆ 20,26,825
ಎಂತದ್ದು ಮೇಡಮ್ ಅದು?
ಕುಡಿಯುವ ನೀರು ಸಾಮಗ್ರಿಗಳ ವೆಚ್ಚದಕ್ಕೆ ಸಂಬಂಧಪಟ್ಟಂತೆ ಖರೀದಿ.
ಖರೀದಿ ಅಂದರೆ ಮೆಟೀರಿಯಲ್ ಪೈಪ್
ಅದಕ್ಕೆ 20 ಲಕ್ಷ ಚಿಲ್ಲರೆ ಆಗಿದೆ.
ಕಲೆಕ್ಟ್ ಮಾಡೋದು.
ಪಂಚಾಯತಿ ಏನು ಗ್ರಾಮ
ಬೀದಿ
ಒಂದು
ಪ್ರತಿಯೊಂದು
ದೀಪಗಳ
ವರ್ಷಕ್ಕೆ 20 ಲಕ್ಷ ರೂಪಾಯಿ ಮೆಟೀರಿಯಲ್ ಬಂದಿದೆ ಪ್ಲಂಬಿಂಗ್ಗೆ.
ಊರುಗಳಿಗೂ ಒಂದು ಎಲ್ಲ ಊರುಗಳಿಗೂ ಏನು ಬೇಕೋ ಅದು ಇರುವಂಥ ಇದು.
ಬೀದಿ ದೀಪಗಳ ವೆಚ್ಚಕ್ಕೆ ಸಂಬಂಧಪಟ್ಟಂತೆ 2,27,365. ನೈರ್ಮಲ್ಯ ಸಾಮಗ್ರಿ ವೆಚ್ಚಕ್ಕೆ ಸಂಬಂಧಪಟ್ಟಂತೆ 3,07,770. ಸೋಷಿಯಲ್ ಲೈಟ್ಗೆ ಅದಕ್ಕೆ ಸಂಬಂಧಪಟ್ಟಂತೆ 20,000.
ಏನ್ ಸೋಷಿಯಲ್ ಮೇಡಮ್?
ಸೋಷಲೈಟ್ ಡಿಪಾರ್ಟ್ಮೆಂಟ್ಗೆ 20,000 ರೂಪಾಯಿ ಅವರು ಫೈನ್ ಇದು ಕಟ್ತಾರೆ, ಫಂಡ್ ಡೆಪಾಸಿಟ್ ಮಾಡಬೇಕು.
ಡಿಪಾರ್ಟ್ಮೆಂಟ್.
ಅಂದರೆ ಸರ್ಕಾರದಿಂದ ಅಲ್ಲೂ ಹೋಗಲ್ಲ,
ನಾವು ಇಲ್ಲಿಂದನೇ ಮಾಡ್ಬೇಕು ಅದನ್ನ.
ಆ ಸ್ವಚ್ಛತೆಗೆ 3 ಲಕ್ಷನಾ?
ಸರ್ಕಾರದಿಂದ ಪಂಚಾಯತಿಗೆ ಬಂದು ಪಂಚಾಯತಿಯಿಂದ ಹೋಗುತ್ತೆ.
ಕ್ಲೀನಿಂಗ್ಗೆ 3 ಲಕ್ಷನಾ? ಸ್ವಚ್ಛತೆ
ಹೌದು
ಈಗ ಹೇಳಿದ್ರು
ನೈರ್ಮಲ್ಯ.
ಹೌದು, 3 ಲಕ್ಷ, 3 ಲಕ್ಷ.
ಹಾಂ, ಸೋಷಲೈಟ್ ನಮಗೆ ಕೊಟ್ಟಿದ್ದಾರೆ ಅಂತ.
3 ಲಕ್ಷ ಆಗಿದೆ.
ನೀವ್ಯಾಕೆ ಇಸ್ಕೊಂಡಿದ್ದೀರಿ ಅಂತ ಕೇಳ್ತಿರೋದು.
ಅದೇ
ಕೊಡ್ತೀವಿ ನಾವು.
ನಮಗೆ ಕೊಟ್ಟಿಲ್ಲ, ಡೈರೆಕ್ಟರೇಟ್ ಸೋಷಲೈಟ್ ನಿರ್ದೇಶನಾಲಯಕ್ಕೆ ಹೋಗುತ್ತೆ ಅದು ಫಂಡ್ಸು.
ಒಟ್ಟು
3 ಲಕ್ಷ ರೂಪಾಯಿ ಕ್ಲೀನಿಂಗ್ ಎಲ್ಲ ಬಂದಿದೆ.
23 ಕಾಮಗಾರಿಗಳಾಗಿದೆ. ಇಲ್ಲಿ 9,51,042.
ಎಷ್ಟು ಕಾಮಗಾರಿ ಮೇಡಮ್?
23 ಕಾಮಗಾರಿಗಳು.
ಅದೇ ಚರಂಡಿ ನೈರ್ಮಲ್ಯ
ಚರಂಡಿ ನೈರ್ಮಲ್ಯ ಮತ್ತು ಪೈಪ್ಲೈನ್ ಕಾಮಗಾರಿ.
ಯಾವ ಹೇಳಿ ಅದು ಸ್ವಲ್ಪ
ಹೇಳಿ ಯಾವ್ಯಾವ.
ಯಾವ್ಯಾವ?
ಹೇಳಿ.
ದೂಂತೂರು ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿ ಚರಂಡಿ ನೈರ್ಮಲ್ಯ ಕಾಮಗಾರಿ, ಬೂವಳ್ಳಿ ಗ್ರಾಮದ ಎಲ್ಲ ಬೀದಿಗಳಲ್ಲಿ ಚರಂಡಿ ನೈರ್ಮಲ್ಯ ಕಾಮಗಾರಿ, ಹಲಸೂರು
ಯಾವಾಗ ಆಗಿದೆ ಮೇಡಮ್ ಅದು ಕೆಲಸ?
24, 25ರಲ್ಲಿ ಹೋದ ವರ್ಷ.
ಆಗಿದೆಯಾ ಕ್ಲೀನಿಂಗು ಎಲ್ಲ ಬೀದಿ
ಹೋದ ವರ್ಷ ಆಗಿರೋದೇನೋ ಆಲ್ರೆಡಿ ಡ್ರೈನೇಜ್ ಎಲ್ಲ ಬ್ಲಾಕ್ ಆಗೈತೆ ನಮ್ಮ ಮನೆ ಮುಂದೆನೇನೆ.
ಹೋದ ವರ್ಷ ಮಾಡಿದ್ರ ಇಲ್ವಾ?
ಡ್ರೈನ್ ಮೇಲೆ ನೀರು ಹೋಯ್ತದ ಇವಾಗ ಮಳೆ ಹೋದ್ರೆ.
ಎಷ್ಟು ಎಷ್ಟು ದಿನ
ಇಲ್ಲ, ಅದೇ ಅದಕ್ಕೆ ಹೇಳುದು, ಸ್ಲ್ಯಾಬ್ ಬರೀ ಡ್ರೈನ್ ಎತ್ತಾಕ್ಬಿಟ್ಟು ಎತ್ತಾಕ್ಬಿಟ್ಟು ದುಡ್ಡು
ಮಾಡಿದ್ರಾ ಹೋದ ವರ್ಷ ಕೆಲಸ ಮಾಡಿದ್ರ?
ಸ್ಲ್ಯಾಬ್ ಇಲ್ಲ, ಸ್ಲ್ಯಾಬ್ ಇಲ್ಲ, ಡ್ರೈನೇಜ್ ಬ್ಲಾಕ್ ಆಗೈತೆ.
ತಗೊಂಡ್ರೆ ಸ್ಲ್ಯಾಬ್ ಹಾಕಿ ಅಂತ ಅದಕ್ಕೆ ಹೇಳಿರೋದು ಅವರು.
ಎಲ್ಲ ಬೀದಿಗಳಲ್ಲಿ ಚರಂಡಿ ನೈರ್ಮಲ್ಯ ಕಾಮಗಾರಿ, ಹಲಸೂರು ಒಂದರ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ 600 ಚದರ ಮೀಟರ್ ಚರಂಡಿ ನೈರ್ಮಲ್ಯ ಕಾಮಗಾರಿ, ಹಲಸೂರು ಗ್ರಾಮದ ಓವರ್ ಹಾರ್ಡ್ ಟ್ಯಾಂಕ್ನಿಂದ ಜಗಲಿಕಟ್ಟೆವರೆಗೆ ಮತ್ತು ಬಸವೇಶ್ವರ ದೇವಸ್ಥಾನದ ಚರಂಡಿ ನೈರ್ಮಲ್ಯ ಕಾಮಗಾರಿ, ಹಲಸೂರು ವಾರ್ಡ್ 2ರ ಪರಿಶಿಷ್ಟ ಜಾತಿ ಕಾಲೋನಿ ಕುಡಿಯುವ ನೀರಿನ ಪೈಪ್ ಲೈನ್
ಎಲ್ಲ ಚರಂಡಿ ನೈರ್ಮಲ್ಯ ಮಾಡಿರುವಂಥದ್ದು.
ಇವ್ರೆ ಇಲ್ಲೇ ಇಲ್ಲೇ ಅವ್ರು ನೋಡಿ.
ಕೇಪಾಳ್ಯ ಚರಂಡಿ ನೈರ್ಮಲ್ಯ, ಬೋರೇಗೌಡನದೊಡ್ಡಿ, ದೂಂತೂರು, ಮುರುಳೆ ತಿಮ್ಮನದೊಡ್ಡಿ ಅಲ್ಲೇ ಚರಂಡಿ ನೈರ್ಮಲ್ಯ ಕಾಮಗಾರಿ, ದೂಂತೂರು ಚರಂಡಿ ನೈರ್ಮಲ್ಯ, ಬೂವಳ್ಳಿ ಕುಳ್ಳೆಯ ಕಟ್ಟೆ ಬೀದಿ ನಿಂಗಣ್ಣ ಮನೆಯಿಂದ ಪೈಪ್ಲೈನ್ ಕಾಮಗಾರಿ, ರಾಮೇಗೌಡರ ಮನೆ ಹತ್ತಿರ ಮತ್ತು ಬಾಬಣ್ಣರ ಮನೆ ಹತ್ತಿರ ಕುಡಿಯುವ ನೀರಿನ ಸಿಸ್ಟರ್ನ್ ಸುತ್ತ ಪ್ಲಾಟ್ಫಾರ್ಮ್ ನಿರ್ಮಾಣ.
ಕಾಡಲ್ಲಿ ಕ್ಲೀನಿಂಗ್ ಇಲ್ಲ, ಆಗಿಲ್ಲ.
ಇಲ್ಲ.
ಹಂಗೆ ಅಂತ ಇನ್ನೂ ಮಾಡಲಿಲ್ಲ.
ಪಂಚಾಯತಿ ಮೆಂಬರ್ಗಳು ಮಾಡ್ಬೇಕಾದ್ರೆ ಇಲ್ಲ, ಅವ್ರು ಮಾಡ್ಲಿಲ್ಲ.
ಮಾಡಿದ್ರು ಇಲ್ಲೇ. ಕೆಳಗಡೆ ಇದು.
ಮಾಡಿಸ್ಬೇಕು.
ಇಲ್ಲಿ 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 ಕೇಳಿ, ಇಲ್ಲಿ ಅಲ್ಲಿ ಇಲ್ಲಿಂದ ರಾಜು ಅವರು ಅಧ್ಯಕ್ಷರು ಈ ಸೈಡಲ್ಲಿ ಏಕ ಮಾಡಿದ್ರು. ಅಲ್ಲ, ಈಗ ಮಾಡ್ಲಿಲ್ಲ ಅವರಷ್ಟೇ, ಮಾಡ್ಬಿಟ್ಟು ಬರ್ಲಿಲ್ಲ, ಫೋಟೋ ತಗೊಂಡ್ ಬಿಲ್ ತಗೋಕೆ.
ಮೇನ್ ರೋಡ್ ಮಾಡಿದ್ರು, ಹೇಳ್ತೀನಿ ಕೇಳಿ, ಮೇನ್ ರೋಡ್ ಎಲ್ಲಾ ಕಡೆನೂ ಮಾಡಿದ್ರು.
ಮಾಡಿದ್ರು.
ಮೇನ್ ರೋಡ್ ಪ್ರಶ್ನೆ ಅಲ್ಲ, ಮನೆ ಮುಂದೆ ಇರುವಂತ ಡ್ರೈನೇಜ್ ನ ಕ್ಲೀನಿಂಗ್.
ನಾವು ಅದಕ್ಕೆ ಹೇಳ್ತಾ ಇರೋದು ಬರೀ ಡ್ರೈನ್ ಡ್ರೈನ್ ನೋಡಿ, ಈಗ ಹೇಳ್ತೀರಿ ಡ್ರೈನ್ ಕ್ಲೀನಿಂಗ್ ಕ್ಲೀನಿಂಗ್ ಅಂತ, ಎತ್ತಿ 2 ತಿಂಗಳು 3 ತಿಂಗಳಿಗೆ ಎಲ್ಲ ಜನಗಳೆಲ್ಲ ಒಳಗೆ ಮುಚ್ಕೋತಾರೆ, ಪುನಃ ಅದನ್ನೇ ಮಾಡ್ಲಿಲ್ಲ ಅಂತಾರೆ, ಪುನಃ ತೆಗಿತಾರೆ.
ಅದಕ್ಕೆ ಅವ್ರು ಮೆಂಬರ್ ಮಾಡ್ಲಿಲ್ಲ.
ಅದಕ್ಕೋಸ್ಕರ ಈಗ ಏನ್ ಹೇಳಿದಾರೆ,
ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಲ್ಲ, ಎಲ್ಲ ಊರಲ್ಲಿ ಮಾಡಿದ್ದೀರ, ನಮ್ಮೂರಲ್ಲಿ ಯಾಕೆ?
ಈಗ ಆಯ್ತದು, ಮಾಡ್ಲಿಲ್ಲ ಅವ್ರು. ಮಾಡ್ತೀವಿ ಅಂತ ಏಕ ಮಾಡ್ತೀವಿ ಅಂತಂದ್ರು, ಮಾಡ್ಲಿಲ್ಲ ಅವರು.
ಈಗ ಒಂದ್ ಕೆಲಸ ಮಾಡಿ ನೀವು, ಈಗ ಅದೇ ಈಗ ಒಂದ್ ಸ್ವಲ್ಪ ನೀವು
ನೀವು ಯಾಕೆ ಕೊಡ್ಲಿಲ್ಲ?
ಸರ್, ಎರಡೇ ನಿಮಿಷ.
ರಾಜು ಈಗ ಮೆಂಬರ್ ಅವ್ರನ್ನ ಕೇಳಿ.
ಎರಡೇ ನಿಮಿಷ. ಒಂದ್ ನಿಮಿಷ ಸರ್.
ಮಾಡಿದ್ರೆ ಮಾಡ್ಲಿ, ಮಾಡ್ಲಿಲ್ವೇ ಯಾರನ್ನಾರ ಮುಂದ್ಬಿಟ್ಟು ಮಾಡ್ಸಪ್ಪ. ನಾನು ಒಬ್ಬ ಮೆಂಬರ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಆಯ್ಕೆ ಮಾಡಿರುವಂತವ್ರು ನನ್ನೂರಿನ ಗ್ರಾಮಸ್ಥರು. ನೀನು ಗ್ರಾಮಸ್ಥ, ಗ್ರಾಮಸ್ಥ ಆದವನು, ಏ ನಾನು ಓಟ್ ಹಾಕಿದ್ದೀನಿ ನಿಂತ್ಕೊಳ್ಳೆ ಅಲ್ಲಿ, ಯಾಕೆ ಈ ಬೀದಿ ಎತ್ತಿಸಿಲ್ಲ ಅಂತ ನೀನು ಹಿಡ್ದಿಸ್ಕೊ ಕೇಳು.
ಈಗ ಈಗ ಹೇಳ್ತೀನಿ ಕೇಳಿ.
ಕೇಳು ಕೆಚ್ಚು ನಿನಗಲ್ಲ ಹೇಳುತ್ತ ಹೇಳುದಕ್ಕೆ ನನಗಿರ್ತದೆ.
ಅದನ್ನೇ ಹೇಳ್ತೀನಿ ಕೇಳಿ, ಅವ್ರಿಗೇನೋ ತೊಂದರೆ ಆಯ್ತು, ಅವ್ರು ಬರಕ್ ಆಗಿಲ್ಲ. ನಾನು ಹೇಳ್ತೀನಿ, ಒಂದ್ ನಿಮಿಷ ಇರಿ, ನಾನು ಮಾತಾಡೋಗಂಟ. ಅವಾಗ ನಾನ್ ಬಂದೆ ಪಂಚಾಯತಿಗೆ, ಸರ್ ಅವ್ರಿಗೇನೋ ಪ್ರಾಬ್ಲಮ್ ಇದೆ, ಅವ್ರು ಕೇಳೋ ಪರಿಸ್ಥಿತಿಲಿ ಇಲ್ಲ, ನಾನು ಮಾಡ್ತೀನಿ, ನನಗೆ ಕೊಡಿ ಕೆಲಸ, ಇಲ್ಲಾಂದ್ರೆ ಬೇರೆ ಯಾರಿಗಾರ ಕೊಡಿ, ನಮ್ಮ ಪಂಚಾಯತಿ ಅಂತ ಕೇಳ್ದೆ. ಇವ್ರು ಏನ್ ಮಾಡ್ಬೇಕು ಅವಾಗ?
ಒಂದ್ ನಿಮಿಷ.
ಮೇಡಮ್ ಅವರೇ,
ಹಂಗಲ್ಲ ಹಂಗಲ್ಲ, ಅವರು ಈಗ ನಾಲ್ಕಾರು ಕಾಮಗಾರಿ ಅವ್ರು ಮಾಡ್ತಾ ಇದ್ರು. ಬೇರೆಯವರು ಎಲ್ಲ ಒಬ್ರಿಗೆ ಕೊಡ್ಬೇಡಿ, ನಮಗೂ ಕೊಡಿ ಅಂತ ನಿಲ್ಸಿಸ್ತೀವಿ. ಎಲ್ಲ ಒಬ್ರಿಗೆ ಕೊಡಕಾಯ್ತದ? ಎಲ್ಲ ಒಬ್ರಿಗೆ ಕೊಟ್ಟು ಮಾಡಕ್ಕಾಯ್ತದ? ಈಗ ಅಲ್ಲಿ ಕಂಪ್ಲೇಂಟು ಮತ್ತೆ ಈಗ ಅಲ್ಲಿ 4, 5 ಮಾಡ್ಬಿಟ್ಟು ನೀವು ಅವ್ರಿಗೆ ಕೊಟ್ರೆ ನನ್ಗೆ ಕೊಡ್ತಾರ?
ಕೊಡ್ತಾ ಇದ್ದೀನಿ ಅಂತ.
ಅದು ಕಷ್ಟನೇ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಖರ್ಚಾಗಿರೋ ದುಡ್ಡಿಗೆ ಮಾತ್ರ ನಾವು ಮಂಡನೆ ಮಾಡ್ತಾ ಇದೀವಿ. ನಿಮ್ಗೀಗ ಮಾಡ್ಬೇಕು ಅಂತಿದೀವಿ, ನಮ್ಗೆ ಅವಕಾಶ ಕೊಡ್ಲಿಲ್ಲ. ಅದೆಲ್ಲ ನಿಮ್ಮ ಪಂಚಾಯತಿನಲ್ಲಿ ಕೂತು ಖಂಡಿತ ಚರ್ಚೆ
ಮಾಡ್ಬೇಕು ಅಂತ ನಾನು ಕೇಳ್ತಾ ಇಲ್ಲ. ಎಲ್ಲ ಊರಲ್ಲೂ ಮಾಡಿದೀರಾ, ಫಂಡ್ ಇತ್ತವಾಗ ಫಂಡ್ ಇಲ್ಲ, ನಾನು ಮಾಡ್ಕೊಡ್ತೀನಿ, ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲ ಊರಿಗೂ ಫಂಡ್ ಅದೇ, ನಮ್ಮೂರ್ಗೆ ಯಾಕಿಲ್ಲ?
ಫಂಡ್ ಇದೆ, ಫಂಡ್ ಇದೆ.
ನೈರ್ಮಲ್ಯ
ನಾವು ನೇರ ನೇರ ಒಬ್ರಿಗೆ ಅಂತ ಇಂಥ ನರೇಗಾ ಕೊಡ್ತೀವಿ, ನರೇಗಾ ಕೊಡ್ಬೋದು. ಈ ಫಂಡಲ್ಲಿ ಒಬ್ರಿಗೆ ನಿಮ್ಗೆ ನಾನು ಹೇಳಿದ ತಕ್ಷಣ ನಾನು ಕೊಡಕ್ಕೂ ಆಗಲ್ಲ. ಅಧ್ಯಕ್ಷರು, ಮೆಂಬರ್ ಎಲ್ಲ ಇರ್ತಾರೆ ಅಲ್ಲಿ, ಅವ್ರು ತೀರ್ಮಾನ ಮಾಡ್ಬೇಕು.
ಮಾತಾಡಿ.
ಅದನ್ನೇ ಮಾತಾಡಿ ಸರ್. ಎಲ್ಲ ಊರಿಗೂ ಕೊಡ್ತಾ ಇದೀವಿ, ಕಾಡಲ್ಲಿ ಕೊಡ್ದೋದ್ರೆ ಜನ ಸುಮ್ಮನೆ.
ಅಲ್ಲ, ಇದೆಯಲ್ಲ ಈಗ, ಇದೆಯಲ್ಲ, ಅವ್ರು ಮಾಡ್ತೀವಿ ಅಂತ ಹೇಳಿದ್ರು ಸದಸ್ಯರು, ಮಾಡ್ತೀವಿ. ಏ ಅದು ಆಗಿರೋದು ಅಂತ ಹೇಳಿ ಕೇಳ್ಕೊಳಪ್ಪ.
ಖರ್ಚು ಆಗಿರೋದು ನಿಂದ ಆಯ್ತು ಅಮೌಂಟು.
ನೀನ್ ಬಂದು ಕೇಳಿದ ಕ್ಷಣಕ್ಕೆ ಕೊಡೋಕ್ಕಾಗಲ್ಲ. ಆಯಪ್ಪ.